ನಿನಗಿದೆಲ್ಲ ಅರ್ಥ ಆಗಿಲ್ಲ ನೋಡು.
ಕೃಷ್ಣ ತಾನು ಕೊಟ್ಟ ಮಾತಿನಂತೆ ರಾಧೆ ಕೊನೆ ಕಾಲದಲ್ಲಿ ಬಂದು ಅವಳನ್ನ ಮಡಲ್ನಲ್ಲಿ ಮಲಗಿಸಿ.
ಭಾರಿ ಶೋಕುಡು ಸಿನಿಮಾನ ಕೊನತೇರು ಎಂಕುಲ್ನ ತುಯ್ಯ ತೂತಿನಕುಲು ಮಾತೆರ್ಲ ನೆನಪುಗರೊಂದುಲ್ಲೇರು.
ಯಾವ ಯಾಪಲ ಪೆಟ್ಟದ ಸಿನಿಮಾ ತೂವೊಡು, ಲೌತ ಸಿನಿಮಾ ತೂವೊಡು ಅಂತ ಹೇಳುವವರಿಗೆ ಇದೊಂದು ಭಾಳ ಭಿನ್ನವಾದಂಥ ಸಿನಿಮಾ. ಇಂಥ ಸಿನಿಮಾಗಳನ್ನು ನಾವು ನೋಡ್ಬೋದಲ್ವಾ ಅಂತ ಅನ್ನುವಂಥ ಅನಿಸ್ತದೆ.
ಈಗಿನ ಜನ್ರೇಷನಲ್ಲಿ ಈ ರೀತಿಯ ಕತೆ ತಲೆಯಲ್ಲಿ ಇದೆ ಅಂತ ಅದನ್ನು ತಿಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ನನಗೆ.
ಭಾವನೆಗಳು ಏನಿದೆ, ಆ ಭಾವನೆಗಳ ಮೂಲಕ ಆ ಪ್ರಯಾಣದಲ್ಲಿ ಯಾವ ಮಧ್ಯದಲ್ಲಿ ಬರ್ತದೆ, ಇದೆಲ್ಲ ಆ ಸಿನಿಮಾ ನೋಡುವಾಗ ನಮಗೆ ಇದರ ಬಗ್ಗೆ ಏನು ಅರ್ಥ ಆಗಿದೆ.
ಯಾವುದೇ ಸಂದರ್ಭದಲ್ಲಿ ಯಾವುದನ್ನು ಒಪ್ಪಿಕೊಳ್ಬೇಕು ಅಂದಿದ್ರೆ, ಮೆಚ್ಚಿಕೊಳ್ಬೇಕು ಅಂದಿದ್ರೆ ಅದರಲ್ಲಿ ಏನಾದರೂ ಒಂದು ವಿಶೇಷತೆ ಇರಬೇಕು. ಆದರೆ ಒಟ್ಟು ಈ ಸಿನಿಮಾದಲ್ಲಿ ಎಲ್ಲೋ ಒಂದು ವಿಶೇಷವಾಗಿತ್ತು.
ಏನೋ ಮಕ್ಕಳು ಮಾಡ್ತಾರೆ, ಅವರಿಗೆ ಪ್ರೋತ್ಸಾಹವನ್ನು ಕೊಡುವಂಥ ಅನಿರೀಕ್ಷಿತವಾಗಿ ಈ ಒಂದು ನಿರ್ಮಾಪಕನಾಗಿ ಬರಬೇಕಾಯ್ತು.
ಅಷ್ಟು ಚೆನ್ನಾಗಿ ಎಲ್ಲೂ ಕಥೆಯನ್ನು ಡಿಸ್ಟರ್ಬ್ ಮಾಡದೆ ತುಂಬ ಒಂದು ಅದ್ಭುತವಾದ ಸಾಹಿತ್ಯಗಳನ್ನು ಅಳವಡಿಸಿಕೊಂಡು, ಮ್ಯೂಸಿಕ್ಕನ್ನು ಅಳವಡಿಸಿಕೊಂಡು ತುಂಬ ಸುಂದರವಾಗಿ ಒಂದು ಚಿತ್ರವನ್ನು ಮಾಡಿದ್ದಾರೆ. ಒಂದು ಹೆಣ್ಣಿನ ನೋವಿನ ಪರಿಸ್ಥಿತಿಯನ್ನು ನಾವು ಅರ್ಥ ಮಾಡಿಕೊಂಡ ರೀತಿ ಅದು ತುಂಬ ನಮಗೆ ಹೆಣ್ಣು ಮಕ್ಕಳಿಗೆ ಅನಿಸ್ತಿತ್ತು, ಅಯ್ಯೋ ಹೀಗಾಗಬಾರ್ದು ಒಂದು ಹೆಣ್ಣಿನ ಜೀವನ ಅನ್ನುವ ರೀತಿ.
ಇಡೀ ವ್ರತದಲ್ಲಿ ಕೊನೆ ಇಲ್ಲ ಮೊದಲಿಲ್ಲ ಅನ್ನುವಂಥದ್ದಾಗಿರ್ಬೋದು. ಹತ್ತು ಕರೆದ ಕಣ್ಣು, ಕೆಂಪಾದ ಭಾವ, ಇವುಗಳನ್ನು ಹೇಳೋದು. ನೀನು ನನ್ನನ್ನು ಮಗುವಾಗಿ, ನಾನು ನಿನ್ನ ಮಗುವಾಗಿ ಬಿಟ್ಟೆ, ನಾನೇ ನಿನ್ನನ್ನು ಬಿಟ್ಟುಕೊಟ್ಟೆ ಅನ್ನುವಂಥ ಆ ಸಂಭಾಷಣೆಗಳು ನಮ್ಮ ಮನಸ್ಸಿಗೆ ತಟ್ಟುತ್ತವೆ.
ನಾವು ಒಂದು ಶಾರ್ಟ್ ಮೂವಿ ಅಂತ ಈ ಭಾವತೀರಯಾನನೇ ಒಂದು ಫಸ್ಟ್ ಲವ್ ಅಂತ ಒಂದು ಶಾರ್ಟ್ ಮೂವಿ ಅಂತ ಶುರು ಮಾಡಿದ್ವಿ. ಸೊ ಶುರು ಮಾಡಿ ಅರ್ಧ ಗಂಟೆ ಶೂಟ್ ಮಾಡಿದ್ವಿ, 1 ಅವರ್ ಶೂಟ್ ಮಾಡಿದ್ವಿ. ಅದಾದಮೇಲೆ ಒಂದಷ್ಟು ಜನರ ಒಂದು ಪ್ರೋತ್ಸಾಹದಿಂದ, ಒಂದಷ್ಟು ಜನರ ಒಂದು ಸಪೋರ್ಟಿಂದ ಅದನ್ನು ಮೂವಿ ಮಾಡುವ ಅಂತ ಡಿಸೈಡ್ ಮಾಡಿದ್ವಿ.
ಭಯ ಇತ್ತು ಜನ ಹೇಗೆ ತಗೊತಾರೆ ಏನು ಅಂತ. ಬಟ್ ಅದೇ ಒಂದು ಮೂರನೇ ದಿನ ಆದಮೇಲೆ ನಮಗೆ ಸ್ಯಾಂಪ್ಲಿಂಗ್ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ ಜನ ಇಷ್ಟಪಡ್ತಿದ್ದಾರೆ ಅಂತ. ರ್ಯಾಂಡಮ್ ಆಡಿಯನ್ಸ್, ಸ್ಟ್ರೇಂಜರ್ಸ್ ನೋಡಿದಾಗ ಅವರ ಎಕ್ಸ್ಪ್ರೆಷನ್ಸ್ ಮತ್ತು ಅವರ ತಗೊಂಡಿದ್ದ ರೀತಿ ತುಂಬ ಖುಷಿ ಕೊಡ್ತು.
3 ದಿನ ತಲುಪೋದು ಕಷ್ಟ ಅಂತ ಇತ್ತು, ಬಟ್ ಇವತ್ತು 30ನೇ ದಿನ ಸಕ್ಸಸ್ ಮೀಟ್ ಅಂತ ಮಾಡ್ತಿರೋದು ಖುಷಿ.
ಅದರಲ್ಲೂ ಈ ಸಿನಿಮಾದಲ್ಲಿ ಮಾಡಿದ್ದು ನನಗೆ ಒಂದು ಸ್ಯಾಂಡಿ ಪಾತ್ರ ಸಿಕ್ಕಿದ್ದು ತುಂಬ ಖುಷಿಯಾಗುವಂಥ ವಿಚಾರ. ಯಾರ್ಯಾರು ಸಿನಿಮಾ ನೋಡಿಲ್ಲ ದಯವಿಟ್ಟು ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಹೊಸಬರ ತಂಡಕ್ಕೆ ಒಳ್ಳೆ ಪ್ರೋತ್ಸಾಹ ಇರಲಿ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಭಾವ ತೀರ ಯಾನ ಜೀವನದ ನೋವು ನಲಿವಿನ ಸಾರವನ್ನು ಕಟ್ಟಿಕೊಟ್ಟಿರುವಂತಹ ಸಿನಿಮಾ. ಯುವ ಮನಸ್ಸುಗಳ ಮಿಡಿತ ಸೆಳೆತದ ನಡುವೆ ಪ್ರೀತಿ ಪ್ರೇಮ ವಾತ್ಸಲ್ಯ ಅನ್ನುವಂಥದ್ದು ಹೇಗಿರಬೇಕು, ಯಾವ ರೀತಿಯಾಗಿ ಇರುತ್ತೆ, ನಮ್ಮತನವನ್ನು ನಾವು ಯಾವ ರೀತಿಯಾಗಿ ಕಾಪಾಡಿಕೊಳ್ಬೇಕು ಅನ್ನೋದನ್ನು ತೋರಿಸಿಕೊಟ್ಟಂಥ ಸಿನಿಮಾ ಭಾವ ತೀರ ಯಾನ. ಇತ್ತೀಚಿನ ದಿನಗಳಲ್ಲಿ ಸ್ಕ್ರೀನ್ ತುಂಬೆಲ್ಲ ಆ್ಯಕ್ಷನ್, ಫೈಟ್ ಇಂಥ ಸಿನಿಮಾಗಳೇ ಬರ್ತಾ ಇತ್ತು. ಇವುಗಳನ್ನು ಜನ ಮೆಚ್ಚಿಕೊಳ್ತಾ ಇದ್ರು, ಈ ಸಿನಿಮಾಗಳು ಹಿಟ್ಟಾಗ್ತಾ ಇತ್ತು. ಆದರೆ ಕೂಡ ಮನಸ್ಸಿನಗೆ ತಟ್ಟುವಂಥ ಸಿನಿಮಾಗಳು ಬೇಕು ಅಂತ ಸಿನಿ ಪ್ರೇಮಿಗಳು ಕಾಯ್ತಾ ಇದ್ರು. ಅದಕ್ಕೆ ಸರಿಯಾಗಿ ಇದೀಗ ಭಾವ ತೀರ ಯಾನ ಅನ್ನುವಂಥ ಸಿನಿಮಾ ಥಿಯೇಟರ್ನಲ್ಲಿ ಕಮಾಲ್ ಮಾಡ್ತಾ ಇದೆ. ಸುಮಾರು 31 ದಿನಗಳನ್ನು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದೆ ಭಾವ ತೀರ ಯಾನ ಸಿನಿಮಾ. ಆರೋಹ ಫಿಲಮ್ಸ್ ಬ್ಯಾನರ್ನ ಅಡಿಯಲ್ಲಿ ಶೈಲೇಶ್ ಅಂಬೆಕಲ್ಲು ಹಾಗೆಯೇ BK Lakshman ಇವರ ನಿರ್ಮಾಣದಲ್ಲಿ, ತೇಜಸ್ ಹಾಗೆಯೇ ಮಯೂರ್ ಅಂಬೆಕಲ್ಲು ಇವರ ನಿರ್ದೇಶನದಲ್ಲಿ ಭಾವತೀರ ಯಾನ ಸಿನಿಮಾ ಮೂಡಿ ಬಂದಿದೆ. ಇವತ್ತು ಪುತ್ತೂರಿನ GL1 ಮಾಲ್ನಲ್ಲಿರುವಂತಹ ಭಾರತ್ ಸಿನಿಮಾಸ್ನಲ್ಲಿ ಭಾವತೀರ ಯಾನ ಸಿನಿಮಾ ಪ್ರದರ್ಶನ ಕಾಣ್ತಾ ಇದೆ. ಎಸ್, ಹಾಗಾದರೆ ಬನ್ನಿ ಸಿನಿಮಾ ಯಾವ ರೀತಿಯಾಗಿದೆ ಅಂತ ನೋಡೋಣ. ಅದರ ಜೊತೆಗೇನೆ ಸಿನಿಮಾ ನೋಡಿದಂತಹ ವೀಕ್ಷಕರು ಏನು ಹೇಳ್ತಾರೆ, ಗಣ್ಯರು ಏನು ಹೇಳ್ತಾರೆ, ಸಿನಿಮಾ ತಂಡ ಏನು ಹೇಳುತ್ತೆ ಅನ್ನೋದನ್ನು ಕೇಳ್ಕೊಂಡು ಬರೋಣ ಬನ್ನಿ. ಒವ್ವೆ ಸಿನಿಮಾ ರಿಲೀಸ್ ಆನಗಲ ಪೂರಾ ಪ್ರೇಕ್ಷಕರೆಲ್ಲ ಸಪೋರ್ಟ್ ಮನ್ಪೇರು, ಅಂಚನೆ ಕಲಾವಿದರೆಲ್ಲ ಸಪೋರ್ಟ್ ಮನ್ಪೇರು. ಅವಿಟ್ಲ ನಮ್ಮ ತುಳು ಚಿತ್ರರಂಗದ ಕಲಾವಿದರುಲ್ಲೆರತೆ ಅಕ್ಕಲು ಸಪೋರ್ಟ್ ಮನ್ಪುನೆಟ್ಟು ಒಂಜಿ ಕೈ ದುಂಬೆ ಉಲ್ಲೇರು. ಒವ್ವೇ ಸಿನಿಮಾ ರಿಲೀಸ್ ಆವಡು ನಮ್ಮವು ಪನ್ಪಿನ ಪ್ರೀತಿನ ಕೊರ್ಪೇರು. ಅಂಚನೆ ಇನಿ ರಿಲೀಸ್ ಆಯಿನಂಚಿನ ಸಿನಿಮಾಗಲ ಸಪೋರ್ಟ್ ಮನ್ಪೇರು. ನಮ್ಮ ವಿಸ್ಮಯ್ ವಿನಾಯಕ್ ಸರ್ ಉಲ್ಲೇರು, ಅಂಚನೆ ನವೀನ್ ಡಿ ಪಡೀಲ್ ಸರ್ ಉಲ್ಲೇರು. ನಮಸ್ತೆ ಸರ್, ಎಂಚೆತ್ತೇನೆ ಸರ್? ರಾಮದಾಸ್ ಸರ್ ಉಲ್ಲೇರು, ಸಾರಿ ಸರ್. ಓಕೆ, <laughs> ಎಂಚೆತ್ತೇನೆ ಸರ್?
ಬಾರಿ ಶೋಕದ ಭಾವ ಯಾನ ತೀರ, ಆ ಭಾವತೀರಯಾನ ಬಾರಿ ಶೋಕದ ಒಂಜಿ ಸಿನಿಮಾ, ಒಂಜಿ ಬೇತೆ ಝೋನ್ದ ಸಿನಿಮಾ.
ಭಾವತೀರಯಾನ.
ಅಂದರೆ ಅವು ಪಂಡ ಎಂಚ ಬಣ್ಣಗ ಇನ್ನು ನಿಕುಲು ತುಯ್ ಬೊಕ್ಕ ನಿಕ್ಲೆ ಗೊತ್ತಾಪುಂಡು. ಮಾತಲ್ಲ ಒಂಜಿ ಬೇತೆ ಕತೆ ಎತ್ತಂದ ಒಂಜಿ ಬೇತೆನೇ ಒಂಜಿ ಪಂಡ ಒಂಜಿ ಲವ್ ಸಬ್ಜೆಕ್ಟ್ ವಾ ರೀತಿಡೆ ಇನ್ನು ಮೊಡೆಯೊಂದು ಕೊನೊಂದು ಎಂಕಲ್ನ ನಮ್ಮ ಮಯೂರ್ ಅಂಬೆಕಲ್ಲು ಬೊಕ್ಕ ನಮ್ಮ ಊರ್ದಾರೆ ಮೂಲು ಪುತ್ತೂರ್ದ ಸಮೀಪದಾರೆ ಸುಳ್ಯದಾರೆ ಒಂಜಿ ಭಾರಿ ಶೋಕುಡು ಸಿನಿಮಾನ ಕೊನತೇರು. ಎಂಕುಲ್ನ ತುಯ್ಯ ಯಾನ ರಾಮಣ್ಣೆ ಅವಡು ವಿಸ್ಮಯ ವಿನಾಯಕ್ ಒಟ್ಟಿಕುಲ್ ತುಯ್ಯ ಎಂಕುಲೊಂಜಿ ಎಂಕ್ಲೆ ಒಂಜಿ ಪಂಡ ಕಲಾವಿದರಾದ ಆ ಸಿನಿಮಾನು ಭಾರಿ ಪೊರ್ಲುಡು ಜೀರ್ಣಮಂತ. ಬೊಕ್ಕಂದು ಏತ್ ಜನಕ್ಕೆ ತೂತೇರು ಪನ್ಪುನ ಎಂಕ್ಲೆ ಗೊತ್ತುಜ್ಜಿ. ಅಣ್ಣ ತೂತಿನಕುಲು ಮಾತೆರ್ಲ ನೆನಪುಗರೊಂದುಲ್ಲೇರು. ನಿಕುಲ ಬತ್ತದ ಸಿನಿಮಾ ಥಿಯೇಟರ್ ತೂಲಿ ಆತೆ.
ಭಾವತೀರಯಾನ ಒಂದು ನಮಗೆ ಯಾವ ಯಾಪಲ ಪೆಟ್ಟದ ಸಿನಿಮಾ ತೋಡು, ಲೌತ ಸಿನಿಮಾ ತೋಡು ಅಂತ ಹೇಳುವವರಿಗೆ ಇದೊಂದು ಭಾಳ ಭಿನ್ನವಾದಂಥ ಸಿನಿಮಾ. ಇಂಥ ಸಿನಿಮಾಗಳನ್ನು ನಾವು ನೋಡ್ಬೋದಲ್ವಾ ಅಂತ ಅನ್ನುವಂಥ ಅನಿಸ್ತದೆ. ಬಹುಶಃ ಇವತ್ತಿನ ಈ ಜನ್ರೇಷನ್ ಏನಿದೆ ಇವರು ನೀವೆಲ್ಲರೂ ಕೂಡ ನೋಡಬೇಕಾದಂಥ ಸಿನಿಮಾ. ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಮ್ಯೂಸಿಕ್ ವರ್ಕ್ ಕೂಡ ಮಾಡಿದ್ದಾರೆ, ಖಂಡಿತ ಯಶಸ್ವಿ ಆಗ್ತದೆ.
ಇದೊಂದು ಪಾಸ್ಟ್ ಮತ್ತು ಫ್ಯೂಚರಿಸ್ಟಿಕ್ ಎರಡನ್ನ ಕಂಬೈನ್ ಮಾಡಿದಂಥ ಒಂದು ಸಿನಿಮಾ ಅಂತ ಹೇಳ್ಬೋದು. ಈಗಿನ ಜನ್ರೇಷನಲ್ಲಿ ಈ ರೀತಿಯ ಕತೆ ತಲೆಯಲ್ಲಿ ಇದೆ ಅಂತ ಅದನ್ನು ತಿಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ನನಗೆ. ಭಾರಿ ಒಳ್ಳೆ ರೀತಿಯಲ್ಲಿ ಸ್ಟೋರಿಯನ್ನು ಮಾಡಿದ್ದಾರೆ, ಭಾರಿ ಚೆನ್ನಾಗಿದೆ. ಬಹುಶಃ ನನಗೆ ಅನಿಸ್ತಾ ಇದೆ ಥಿಯೇಟ್ರಲ್ಲಿ ಎಷ್ಟರ ಮಟ್ಟಿಗೆ ಇದು ಹಿಟ್ಟಾಗಿದೆ ಗೊತ್ತಿಲ್ಲ, ಆದರೆ OTTಯಲ್ಲಿ ಇದಂತೂ ಖಂಡಿತವಾಗಿ ಹಿಟ್ಟಾಗುತ್ತೆ, ಜನರಿಗೆ ಇಷ್ಟ ಆಗುತ್ತೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಭಾರಿ ಇಷ್ಟ ಆದ ನೋಡಿದಂಥ ಸಿನಿಮಾ ನಾನು, ಭಾರಿ ಖುಷಿ ಆಯಿತು. ಒಳ್ಳೆಯ ಸ್ಟೋರಿ ಆ್ಯಂಡ್ ಒಳ್ಳೆಯ ಭಾವನೆ, ಸೊ ಎಲ್ಲವೂ ಇದೆ. ಭಾವ, ತೀರ, ಗಾನ, ಸೊ ಎಲ್ಲವೂ ಸೂಪರ್ ಹಿಟ್ ಇದೆ, ಚೆನ್ನಾಗಿದೆ. ಎಲ್ಲರೂ ನೋಡಲೇಬೇಕಾದಂಥ ಸಿನಿಮಾ.
ಓಕೆ ಸರ್, ನಮ್ಮ ವೀಕ್ಷಕರಿಗೆ ಒಂದೊಂದು ಡೈಲಾಗ್ ಪನ್ಪುನ ನಿಕ್ಲೆ ಮನಸ್ಸಿಗೆ ಮಸ್ತ್ ತಟ್ಟು ನಂಚಿನ ಫಿಲ್ಮ್ ಒಂಜಿ
ಒಂದು ನೆಟ್ ಡೈಲಾಗ್ಸ್ ಪಂಡ ಪಂಡ್ರೆ ಆಪುಜಿ. ದಾಯೆ ಪಂಡ ಅಪೋಸಿಟ್ ಅಪೋಸಿಟ್ ಒಂಜಿ ಕ್ರಿಯೇಟಿವ್ ಆದ ಡೈರೆಕ್ಷನ್ ಮಂತೇರು ನೆಟ್. ಬಟ್ ಅವು ಸಂದರ್ಭಕ್ಕೆ ತಕ್ಕ ಇಟ್ಟು ಪಂತಿನ ಕೆಲವು ಡೈಲಾಗ್ಸ್ ಮತ್ತೆ ಎಂಕ್ಲೆ ಪಂಚಾತನ. ಬಟ್ ಅವು ನಂಕಿತ ಪಂಡ್ರೆ ಆಪುಜಿ. ನಮ್ಮ ಪಂಡ ತುಳು ಸಬ್ಜೆಕ್ಟ್ ಬೆನ್ಪುನಕುಲತೆ ಅಂಚದ ಎಂಕ್ಲೆ ಐನ್ ತೆರಿದ್ ಎಂಕ್ಲೆ ಬಾರಿ ತೆಲಿಕೆ ಬೈದಂಡು ಬಾರಿ ಖುಷಿ ಪಡೆತ ನಮ್ಮ ಅದ ರಮಣ.
ಒಂದು ಡೈಲಾಗ್ ನನಗೆ ನೆನಪಿನಲ್ಲಿ ಉಳಿದದ್ದು ಕಲ್ಲು ಸಕ್ಕರೆ. ಕಲ್ಲು ಸಕ್ಕರೆ ನೋಡುವಾಗ ಅದು ಗಟ್ಟಿಯಾಗಿರ್ತದೆ, ನೀರಲ್ಲಿ ಹಾಕಿದ ಕೂಡಲೇ ಅದು ಕಲ್ಲು ಸಕ್ಕರೆ ಹೋಗ್ತದೆ. ಸಕ್ಕರೆ ಆದರೆ ಕಲ್ಲು ಸಕ್ಕರೆ ಕಾಣೋದಿಲ್ಲ, ಆದರೆ ಅದರ ಸಿಹಿ ಇರುತ್ತದೆ.
ಅದು ಒಳ್ಳೆದಿತ್ತು, super.
Okay, thank you sir, thank
you, God bless.
Thank you.
ಪುತ್ತೂರಿನ ಅಕ್ಷಯ ಕಾಲೇಜಿನ ಫೌಂಡರ್ ಆಗಿರುವಂತಹ ಜಯಂತ್ ನಡುಬೈಲು ಸರ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ತುಂಬಾನೇ ಟೆನ್ಷನ್ ಇರ್ತದೆ, ವರ್ಕ್ ಬ್ಯುಸಿ ಇರ್ತದೆ, ಇದ್ರ ನಡುವೆ ಫ್ರೀ ಮಾಡೋದಕ್ಕೆ ಒಂದೊಳ್ಳೆ ಸಿನಿಮಾ ಥಿಯೇಟರ್ಗೆ ಎಂಟ್ರಿ ಕೊಟ್ಟಿದೆ ಸರ್. ಹೇಗಿತ್ತು ಸರ್ ಸಿನಿಮಾ?
ಯಾಕೆಂದರೆ ಇದು ಶೈಲೇಶ್ ಅಂಬೇಕಲ್ ಅವರ ಒಂದು ಪ್ರೀತಿಯಿಂದಾಗಿ ನಾವು ಬಂದದ್ದು. ನಿಜವಾಗಿ 4 ಗಂಟೆಗೆ ಅವರು ಕರೆಯುವಾಗ ನಾವು ಬರುವಂಥ ಸಮಯ ಅಲ್ಲ, ಆದರೂ ಅವರ ಒಂದು ಪ್ರೀತಿಗೆ ನಾವು ಇವತ್ತು ಬಂದಿದ್ದೇವೆ. ಯಾಕೆಂದರೆ ಫಸ್ಟಿಗೆ ಅದರ ಪ್ರಮೋಷನ್ ರಿಲೀಸ್ ಆಗುವಾಗ ನಮ್ಮ ಕಾಲೇಜಿಗೆ ಬಂದಿದ್ದರು, ಎಲ್ಲ ಚಿತ್ರತಂಡದವರು ನಮ್ಮ ಕಾಲೇಜಿಗೆ ಬಂದಿದ್ದರು. ಕಾಲೇಜಲ್ಲಿ ಬಂದು ಒಂದು ಪ್ರಮೋಷನ್ ಕೊಟ್ಟಿದ್ದರು. ಆವಾಗ ಭಾವ ತೀರ ಯಾನ ಏನೋ ಇರ್ಬೋದು ಅಂತ ಭಾವಿಸಿದೆ. ಯಾಕೆಂದರೆ ಹೆಸರಲ್ಲೇ ಒಂದು ಬೇರೆ ಅರ್ಥಗಳು ಇತ್ತು. ಇವತ್ತು ಬರುವಾಗ ನಿಜವಾಗಿ ಆ ಸಿನಿಮಾಕ್ಕೆ ಬರುವಾಗ ಅದರ ಅರ್ಥ ಗೊತ್ತಾಯಿತು. ಭಾವನೆಗಳು ಏನಿದೆ, ಆ ಭಾವನೆಗಳ ಮೂಲಕ ಆ ಪ್ರಯಾಣದಲ್ಲಿ ಯಾವ ಮಧ್ಯದಲ್ಲಿ ಬರ್ತದೆ, ಇದೆಲ್ಲ ಆ ಸಿನಿಮಾ ನೋಡುವಾಗ ನಮಗೆ ಇದರ ಬಗ್ಗೆ ಏನು ಅರ್ಥ ಆಗಿದೆ. ಯಾಕೆಂದರೆ ಶೈಲೇಶ್ ಅಂಬೇಕಲ್ ಅವರ ಮಗ ಮಯೂರ್ ಅಂಬೇಕಲ್ ಒಳ್ಳೆ ಸಿಂಗರಾಗಿ, ಅದರಲ್ಲಿ 3 ಜನ ಹೀರೋಯಿನ್ ಪಾರ್ಟ್, ಒಬ್ಬ ಹೀರೋ, ಇದರಲ್ಲಿ ಬೇರೆ ಬೇರೆ ಡಿಫ್ರೆಂಟಾಗಿ, ಅಂದರೆ ನಾವು ಎಷ್ಟೋ ಸಿನಿಮಾವನ್ನು ನೋಡಿದ್ದೇವೆ, ಪುತ್ತೂರಿಗೆ ಬರುವಂಥ ಸಿನಿಮಾಗಳು ನೋಡಿದ್ದೇವೆ, ಕುಸ್ತಿ ಅದರಲ್ಲಿ ಬೇರೆ ಬೇರೆ ಇರುವಂಥ ಪಿಕ್ಚರ್ ನೋಡಿದ್ದೇನೆ. ಆದರೆ ಇದೊಂದು ಡಿಫ್ರೆಂಟಾಗಿ ಎಲ್ಲರೂ ನೋಡುವಂಥ, ಸಂಸಾರ ಸಮೇತರಾಗಿ ಬಂದು ನೋಡುವಂಥ ಸಿನಿಮಾ. ಇದಕ್ಕೆ ನಿಜವಾಗಿ ಮುಂದಿನ ಒಂದು ಹಂತದಲ್ಲಿ ಪ್ರಶಸ್ತಿ ಕೂಡ ಲಗುವಂಥ ಆಗಲಿ ಅಂತ ಹೇಳಿ ನಾನು ಮಾಲಿಂಗೇಶ್ವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಧನ್ಯವಾದಗಳು.
ಕಾವು ಹೇಮನಾಥ ಶೆಟ್ಟಿ ಸರ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ. ಭಾವತೀರ ಯಾನ ಎನ್ನುವ ಈ ಸಿನಿಮಾ ಭಾಳ ಚೆನ್ನಾಗಿ ಮೂಡಿ ಬಂದಿದೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ಮೂಲದ ಯುವಕ ಮಯೂರ್ ಅಂಬೇಕಲ್ ಇವರ ನಿರ್ದೇಶನ, ಸಂಗೀತ ಇಡೀ ಸಿನಿಮಾದಲ್ಲಿ ನಮಗೆ ಎದ್ದು ಕಾಣ್ತಾ ಇತ್ತು. ಭಾಳ ಒಳ್ಳೆಯ ನಿರ್ದೇಶನ ಮತ್ತು ಸಂಗೀತವನ್ನು ನಾವು ಅದರಲ್ಲಿ ಗಮನಿಸಿದ್ದೇವೆ. ಒಟ್ಟು ಸಿನಿಮಾದ ಕತೆ ಭಾಳ ಚೆನ್ನಾಗಿ ಮೂಡಿಬಂತು. ನಾನಂತೂ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಯಾವುದೇ ಸಂದರ್ಭದಲ್ಲಿ ಯಾವುದನ್ನು ಒಪ್ಪಿಕೊಳ್ಳಬೇಕು ಅಂದಿದ್ರೆ, ಮೆಚ್ಚಿಕೊಳ್ಳಬೇಕು ಅಂದಿದ್ದರೆ ಅದರಲ್ಲಿ ಏನಾದರೂ ಒಂದು ವಿಶೇಷತೆ ಇರಬೇಕು. ಆದರೆ ಒಟ್ಟು ಈ ಸಿನಿಮಾದಲ್ಲಿ ಎಲ್ಲೋ ಒಂದು ವಿಶೇಷವಾಗಿತ್ತು. ಅಂದರೆ ಇಡೀ ನಟನೆ, ಇವತ್ತು ಆ ಚಿತ್ರಕಥೆಯ ಒಟ್ಟು ನಾವು ನೋಡುವಾಗ ಎಲ್ಲೂ ನಮಗೆ ಒಂದು ರೀತಿಯ ಕೊರತೆಗಳು ಕಂಡು ಬರಲಿಲ್ಲ. ಸಿನಿಮಾದ ಕಥೆಯೂ ಸಹ ಯುವಕ ಯುವತಿಯರಿಗೆ, ತಂದೆ ತಾಯಂದಿರಿಗೆ, ಇವರಿಗೆಲ್ಲರಿಗೂ ಒಂದು ರೀತಿಯ ಅನೇಕ ಸಂದೇಶಗಳನ್ನು ಬೀರುವಂಥ ಸಿನಿಮಾವಾಗಿ ಮೂಡಿಬಂದಿದೆ. ಮತ್ತು ಯಾವುದೇ ಕೆಲವು ಈಗಾಗಲೇ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಜನ ತುಳು ಸಿನಿಮಾ ಅಲ್ಲದೆ ಕನ್ನಡ ಸಿನಿಮಾವನ್ನು ಇತ್ತೀಚಿನ ದಿನಗಳಲ್ಲಿ ಅಷ್ಟೊಂದು ಮೆಚ್ಚಿಕೊಳ್ಳುವುದಿಲ್ಲ. ಆದರೆ ಈ ಸಿನಿಮಾದಲ್ಲಿ ಅದು ಕನ್ನಡ ಸಿನಿಮಾ ಆಗಿದ್ದರೂ ಸಹ ಸ್ಪಷ್ಟವಾಗಿ ಇದರಲ್ಲಿ ನಾವು ಮೆಚ್ಚಿಕೊಳ್ಳುವಂಥ ಅನೇಕ ಅಂಶಗಳನ್ನು ನಾವು ಗಮನಿಸಿದ್ದೇನೆ. ನನಗಂತೂ ತುಂಬ ಖುಷಿಯಾಯಿತು. ಒಳ್ಳೆಯ ರೀತಿಯಲ್ಲಿ ಎಲ್ಲಿಯೂ ಸಹ ಒಂದು ತಪ್ಪು ಹುಡುಕ್ಲಿಕ್ಕಾಗಲಿಲ್ಲ ಸಿನಿಮಾದಲ್ಲಿ. ಅದು ಸರಿಯಿಲ್ಲ, ಇದು ಸರಿಯಿಲ್ಲ ಅಂತೇಳಿ ನಾವು ಸಾಮಾನ್ಯವಾಗಿ ಮತ್ತೆ ಮಾತಾಡ್ತೇವೆ, ಅವರ ನಟನೆ ಸರಿಯಿಲ್ಲ, ಇವರ ನಟನೆ, ಯಾರ ನಟನೆಯ ಬಗ್ಗೆ ಸಹ ಇಲ್ಲಿ ಉಲ್ಲೇಖ ಮಾಡಲಿಕ್ಕಾಗಲಿಲ್ಲ. ಎಲ್ಲರೂ ಭಾಳ ಚೆನ್ನಾಗಿ ನಟಿಸಿದ್ದಾರೆ. ಮತ್ತು ಇಡೀ ಸಂಗೀತಮಯವಾದಂಥ ಈ ಸಿನಿಮಾದಲ್ಲಿ ಯಾವ ಒಡಿಬಡಿಯ ಹೊಡೆದಾಟಗಳು, ಬಡಿದಾಟಗಳು, ರ್ಯಾಶ್ ಅಂಥದ್ದು ಯಾವುದೂ ಇರಲಿಲ್ಲ. ಒಟ್ಟು ಒಂದು ಪ್ರೀತಿ, ಪ್ರೇಮ, ತಂದೆ ತಾಯಿಯ ಮಮಕಾರ ಇದನ್ನೆಲ್ಲವನ್ನು ಉಲ್ಲೇಖಿಸಿ ಭಾಳ ಚೆನ್ನಾಗಿ ಮತ್ತು ಹೀರೋ ಮತ್ತು ಹೀರೋಯಿನ್ ಭಾಳ ಚೆನ್ನಾಗಿ ನಟನೆ ಮಾಡಿದ್ದಾರೆ. ಒಟ್ಟು ಸಿನಿಮಾ ಎಲ್ರಿಗೂ ಖುಷಿ ಕೊಡುವಂಥ ರೀತಿಯಲ್ಲಿ ಅದ್ಭುತವಾಗಿ ಮೂಡಿಬಂದಿದೆ. ಎಲ್ಲರೂ ಇದನ್ನು ನೋಡಲೇಬೇಕು, ಇದಕ್ಕೆ ಒಂದು ಒಳ್ಳೆಯ ಪ್ರಚಾರವನ್ನು ಕೊಡಬೇಕು ಅಂತ ಹೇಳುವಂಥದ್ದು ನನ್ನ ಬಯಕೆ. Thank you.
ಸಿನಿಮಾದ ನಿರ್ಮಾಪಕರಿದ್ದಾರೆ, ಶೈಲೇಶ್ ಸರ್ ಇದ್ದಾರೆ. ನಮಸ್ತೆ ಸರ್. ನಿಜವಾಗ್ಲೂ ತುಂಬಾನೇ ಚೆನ್ನಾಗಿತ್ತು ಸರ್ ಸಿನಿಮಾ. ಈಗ ನಿಜವಾಗ್ಲೂ ಜನ ಕಾಯ್ತಾ ಇದ್ರು, ಯಾವಾಗಲೂ ಫೈಟ್, ಆಕ್ಷನ್ ಅದೇ ನೋಡ್ತಾ ಇದ್ರು, ಬಟ್ ಮನಸ್ಸಿಗೆ ಮುಟ್ಟುವಂಥ ಸಿನಿಮಾ ಬೇಕು ಅಂತ. ಈ ಸಿನಿಮಾ ಖಂಡಿತವಾಗ್ಲೂ ಜನರಿಗೆ ತೃಪ್ತಿಯನ್ನ ಕೊಟ್ಟಿದೆ ಸರ್. ಏನ್ ಹೇಳ್ತೀರಾ, ಈ ಹೊತ್ತಿನಲ್ಲಿ ಎಷ್ಟು ಖುಷಿ ಇದೆ?
ನಾನು ಕೂಡ ಪ್ರಾರಂಭದಲ್ಲಿ ನಿರೀಕ್ಷೆ ಇರಲಿಲ್ಲ, ಏನೋ ಮಕ್ಕಳು ಮಾಡ್ತಾರೆ, ಅವರಿಗೆ ಪ್ರೋತ್ಸಾಹವನ್ನು ಕೊಡುವಂಥ ಅನಿರೀಕ್ಷಿತವಾಗಿ ಈ ಒಂದು ನಿರ್ಮಾಪಕನಾಗಿ ಬರಬೇಕಾಯಿತು. ಅದು ಇವತ್ತು ನೋಡಿದಾಗ ಪ್ರತಿಕ್ರಿಯೆಗಳನ್ನು ನೋಡಿದಾಗ ಭಾಳಷ್ಟು ಖುಷಿ ಆಗ್ತದೆ. ನಮ್ಮ ಮಕ್ಕಳಲ್ಲಿ ಈ ರೀತಿಯ ಸುಪ್ತ ಪ್ರತಿಭೆಗಳಿದ್ದವು, ಅದನ್ನು ಹೊರಸೂಸುವುದಕ್ಕೆ ವೇದಿಕೆ ಆಗಿದೆ. ವಿಶೇಷವಾಗಿ ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ, ಧನ್ಯವಾದಗಳನ್ನು ಸಲ್ಲಿಸುವುದಕ್ಕೆ ಇಚ್ಛಿಸ್ತಾ ಇದ್ದಾರೆ. ಯಾಕೆಂದರೆ ನಾವು ಬೆಂಗಳೂರಲ್ಲಿ ಕೇಳಿದಾಗ ಅವ್ರದ್ದು ಒಂದೇ ಮಾತು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕನ್ನಡ ಚಲನಚಿತ್ರ ಓಡುವುದಿಲ್ಲ ಅನ್ನುವಂಥದ್ದು ಇತ್ತು. ಸೊ ಇದನ್ನೊಂದು ಸವಾಲಾಗಿ ಸ್ವೀಕಾರ ಮಾಡಿ ಒಂದು ತಿಂಗಳ ಕಾಲ ಇವತ್ತಾಗಿದೆ. ಬಹುಶಃ ನನ್ನ ಪುತ್ತೂರಿನ ಮತ್ತು ಸುಳ್ಯದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ಮನವಿ ಮಾಡುವಂಥದ್ದು, ಎಲ್ಲರ ಮನಗೆದ್ದಿದೆ. ಖಂಡಿತವಾಗಿ ಇನ್ನಷ್ಟು ನೋಡಿ ಇದನ್ನೊಂದು 100 ದಿವಸಗಳ ಕಾಲ ಓಡಿಸುವಂಥ ಪ್ರಯತ್ನ ಎಲ್ಲ ಜನಗಳು ಮಾಡಬೇಕು. ಇನ್ನೂ ಯಾರೆಲ್ಲ ನೋಡಲಿಲ್ಲ, ಒಂದಷ್ಟು ಜನಕ್ಕೆ ಮಕ್ಕಳ ಪರೀಕ್ಷೆಗಳ ಸಮಸ್ಯೆಗಳಿತ್ತು. ಇವತ್ತೆಲ್ಲ ಬೇರೆ ಬೇರೆ PUC ಪರೀಕ್ಷೆಗಳು ಮುಗಿದೆ. ಇನ್ನು ಮುಂದಿನ ದಿವಸಗಳಲ್ಲಿ ಪ್ರತಿಯೊಬ್ಬರು ಕೂಡ ಬಂದು ಈ ಒಂದು ಚಲನಚಿತ್ರ ನೋಡಿ ಕನ್ನಡ ಚಿತ್ರವನ್ನು ಒಂದು ಬೆಂಬಲಿಸುವಂಥ ಕೆಲಸವನ್ನು ಮಾಡೋದ್ರ ಜೊತೆಗೆ ಪುಟ್ಟ ಮಕ್ಕಳು, ಈಗಾಗಲೇ ಅಂಬೆಗಾಲು ಇಕ್ಕುವಂಥ ಮಕ್ಕಳು, ಇವತ್ತು ಹೀರೋ ಇರ್ಬೋದು, ನಿರ್ದೇಶಕರು ಇರ್ಬೋದು, ಇಡೀ ಚಿತ್ರತಂಡ ಹೊಸದಾದ ಕಲಾವಿದರನ್ನು ತಗೊಂಡು ಬಂದಿದೆ. ಖಂಡಿತವಾಗಿ ಎಲ್ಲರೂ ಪ್ರೋತ್ಸಾಹ ಮಾಡಬೇಕು. ಇನ್ನಷ್ಟು ದಿನಗಳ ಕಾಲ ಈ ಚಲನಚಿತ್ರ ನಮ್ಮ ಪುತ್ತೂರು ಚಿತ್ರಮಂದಿರ ನಡೆದು ಇಡೀ ರಾಜ್ಯಕ್ಕೊಂದು ಮಾದರಿ ಆಗಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಕನ್ನಡ ಚಲನಚಿತ್ರವನ್ನು ನೋಡ್ತಾರೆ, ಒಳ್ಳೆಯ ಚಿತ್ರಗಳಿದ್ರೆ ನೋಡ್ತಾರೆ ಅನ್ನತಕ್ಕಂಥ ಭಾವನೆಯನ್ನು ಮೂಡಿಸಬೇಕು ಅನ್ನತಕ್ಕಂಥ ಮನವಿಯನ್ನು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ಮಾಡ್ತಾ ಇದ್ದೇನೆ.
ಓಕೆ ಸರ್, ಹಾಗೇನೆ ಶಾರ್ಟ್ ಫಿಲ್ಮ್ ಅಂತ ಪ್ರಾರಂಭ ಆಗಿದ್ದು ಕೊನೆಗೆ ಸಿನಿಮಾನೇ ಆಗ್ಬಿಡ್ತು ಅನ್ನೋದನ್ನ ಕೇಳ್ಪಟ್ವಿ ಸರ್. ಆ ಒಂದು ಜರ್ನಿಯ ಬಗ್ಗೆ ಹೇಳೋದಾದ್ರೆ ಶಾರ್ಟ್
ಪ್ರಾರಂಭದಲ್ಲಿ ಮಕ್ಕಳದೇ ಒಂದು ಶಾರ್ಟ್ ಫಿಲ್ಮ್ ಅಂತ ಮಾಡೋದಕ್ಕೆ ಹೊರಟರು. ಅದರ ಭಾಗ ಒಂದು, ಫಸ್ಟ್ ಲವ್ ಒಂದು ಭಾಗ ಒಂದು ಮಾಡಿದರು. ಭಾಗ ಎರಡು ಆದ ತಕ್ಷಣ ಬೆಂಗಳೂರಿನ ಒಂದು ಥಿಯೇಟ್ರ್ನಲ್ಲಿ ಅದನ್ನು ಪ್ರೀಮಿಯರ್ ಶೋ ಮಾಡಿದರು. ಆ ಪ್ರೀಮಿಯರ್ ಶೋ ಮಾಡಿದ ಸಂದರ್ಭದಲ್ಲಿ ಎಲ್ಲ ಚಲನಚಿತ್ರಗಳ ನಿರ್ಮಾಪಕರ ಸಂಘದ ಅಧ್ಯಕ್ಷರಿರ್ಬೋದು, ಲಾರಿವೇಲ್ ಅವರು ಇರ್ಬೋದು, ಭಾಮ ಹರೀಶ್ವರ್, ಎಲ್ಲ ಚಲನಚಿತ್ರಕ್ಕೆ ಸಂಬಂಧ ಎಲ್ಲರೂ ಕೂಡ ಅಲ್ಲಿ ಬಂದಿರೋದು. ಶಿವಧ್ವಜ ಅವರು ಬಂದಿದ್ದರು. ಅಲ್ಲಿ ಅದನ್ನು ನೋಡಿದ ತಕ್ಷಣ ಅವ್ರು ಹೇಳಿದರು, ಇಲ್ಲ ಇದು ನೀವು ಶಾರ್ಟ್ ಮೂವಿ ಆಗಿ ಮಾಡಿ ಹಾಳು ಮಾಡಬೇಕು, ಇದಕ್ಕೆ ಖಂಡಿತ ಒಳ್ಳೆಯ ಇದರಲ್ಲಿ ಮೌಲ್ಯಗಳಿದ್ದಾವೆ, ಖಂಡಿತವಾಗಿ ಚಲನಚಿತ್ರ ಮಾಡಿ ಅಂತೇಳಿ ಅವರು ಪ್ರೋತ್ಸಾಹನ ಕೊಟ್ಟರು. ಅವರ ಪ್ರೋತ್ಸಾಹದ ಮೇರೆಗೆ ಹುಡುಗರು ಮತ್ತೆ ಹೊರಟು ಇದನ್ನು ಜರ್ನಿಯನ್ನು ಶಾರ್ಟ್ ಮೂವಿಯನ್ನು ಚಲನಚಿತ್ರವಾಗಿ ಪರಿಗಣಿಸಿದರು. ಒಳ್ಳೆಯ ಫಲಿತಾಂಶ ಬಂದಿದೆ. ಮಕ್ಕಳಿಗೆ ಒಳ್ಳೆಯದಾಗಲಿ. ಅದನ್ನು ನೋಡಿದಿರತಕ್ಕಂಥ ಎಲ್ಲರೂ ಕೂಡ ಸಂತೋಷ. ಇನ್ನೊಂದಷ್ಟು ಜನ ಕೇಳಿ ಒಂದು 100 ದಿವಸಗಳ ಕಾಲ ಓಡುವಂಥ ಒಂದು ವ್ಯವಸ್ಥೆ ಆಗಲಿ ಅನ್ನುವಂಥ ವಿಚಾರವನ್ನು ಹೇಳೋದಕ್ಕೆ ಇಚ್ಛೆಪಡ್ತೇನೆ.
ವಸಂತ ಲಕ್ಷ್ಮಿ ಮೇಡಮ್ ಇದ್ದಾರೆ, ಬನ್ನಿ ಕೇಳೋಣ ಯಾವ ರೀತಿಯಾಗಿತ್ತು ಸಿನಿಮಾ ಅಂತ. ಅವರ ಮುಖ ನೋಡಿದ್ರೇನೆ ಗೊತ್ತಾಗ್ತಾ ಇದೆ ಸೂಪರ್ ಆಗಿತ್ತು ಅಂತಾನೆ ಬರುತ್ತೆ ನಿಮ್ಮ ಕಡೆಯಿಂದ ರಿಯಾಕ್ಷನ್. ಎಷ್ಟು ಎಂಜಾಯ್ ಮಾಡಿದ್ರಿ, ಎಷ್ಟು ಖುಷಿ ಆಯ್ತು?
ಎಂಜಾಯ್ ಮಾಡಿದ್ದಂತ ಹೇಳಿದರೆ ಕೂತ ಟೈಮ್ ಎಷ್ಟು ಅಂತಾನೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಶುರುವಿಂದ ಕೊನೆಯ ತನಕ ನೋಡ್ತಾನೆ ಇದ್ದೆ, ಟೈಮ್ ಎಲ್ಲೂ ನೋಡಿಲ್ಲ. ಬಟ್ ಅಷ್ಟು ಚೆನ್ನಾಗಿ ಎಲ್ಲೂ ಕಥೆಯನ್ನು ಡಿಸ್ಟರ್ಬ್ ಮಾಡದೆ ತುಂಬ ಒಂದು ಅದ್ಭುತವಾದ ಸಾಹಿತ್ಯಗಳನ್ನು ಅಳವಡಿಸಿಕೊಂಡು, ಮ್ಯೂಸಿಕ್ಕನ್ನು ಅಳವಡಿಸಿಕೊಂಡು ತುಂಬ ಸುಂದರವಾಗಿ ಒಂದು ಚಿತ್ರವನ್ನು ಮಾಡಿದ್ದಾರೆ. ಯಾವುದೇ ಗಲಿಬಿಲಿ ಅಥವಾ ಯಾವುದು ಸದ್ದು ಗದ್ದಲಗಳು ಯಾವುದೂ ಇಲ್ಲದ ರೀತಿಯಲ್ಲಿ ಒಂದು ಸಮಾಧಾನದ ರೀತಿಯಲ್ಲಿ ಹೋದಂತಹ ಒಂದು ಸಿನಿಮಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದರಲ್ಲಿ ನಾನು ಮುಖ್ಯವಾಗಿ ಹೇಳಲಿಕ್ಕೆ ಬರುವಂಥದ್ದು ಎಲ್ಲರ ಜೀವನದಲ್ಲಿ ಇರುವಂಥ ಕತೆ ಇದು. ಅಂದರೆ ಅವರವರ ಜೀವನದಲ್ಲಿ ನಾವು ಎಲ್ಲೋ ನೋಡಿರ್ತೇವೆ, ಎಲ್ಲೋ ಪ್ರೀತಿಯನ್ನು ಹುಡುಕಿರ್ತೇವೆ, ಎಲ್ಲೋ ಪ್ರೀತಿಯನ್ನು ಕಳ್ಕೊಂಡಿರ್ತೇವೆ, ಅಥವಾ ಮತ್ತೆಲ್ಲೋ ಸಿಕ್ಕಿರ್ತದೆ. ಇಂಥೆಲ್ಲ ಭಾವನೆಗಳು ಮಧ್ಯದಲ್ಲಿ ಹಿರಿಯರು ಕಿರಿಯರು ಇವರ ಮಧ್ಯಗಳಲ್ಲಿ ಬಂದಿರುವಂತಹ ಒಂದು ಚಲನಚಿತ್ರ. ಇದರಲ್ಲಿ ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದರೆ ನನಗೆ ಆವಾಗ ಅಲ್ಲಿ ಹೇಳಿದೆ, ಚಂದು ಪಾತ್ರದಲ್ಲಿ ಅವನು ಅಭಿನಯಿಸಿದ ರೀತಿ, ಅವನು ಶುರುವಿಗಿದ್ದ ರೀತಿ, ಅವನು ಮತ್ತೆ ಬದಲಾದ ರೀತಿ, ಇವುಗಳನ್ನೆಲ್ಲ ನೋಡಿದಾಗ ಅವನು ಎಲ್ಲಿಯೋ ಒಂದು ಸ್ವಲ್ಪ ಮಾತಾಡ್ತಿದ್ರೆ ಇಷ್ಟು ಉದ್ದದ ಕತೆ ಹೋಗ್ತಿರ್ಲಿಲ್ಲ. ಅವನು ಆ ಒಂದು ಸಂದರ್ಭಗಳನ್ನು ಮಾತಾಡಲಿಲ್ಲ, ಅಲ್ಲಿ ಮಾತಾಡಬೇಕಿತ್ತು ಅಂತ ನಮ್ಮ ಮನಸ್ಸು ಹೇಳ್ತಾ ಇತ್ತು. ಯಾಕೆಂದರೆ ಒಂದು ಹೆಣ್ಣಿನ ನೋವಿನ ಪರಿಸ್ಥಿತಿಯನ್ನು ನಾವು ಅರ್ಥ ಮಾಡಿಕೊಂಡ ರೀತಿ ಅದು ತುಂಬ ನಮಗೆ ಹೆಣ್ಣು ಮಕ್ಕಳಿಗೆ ಅನಿಸ್ತಿತ್ತು, ಅಯ್ಯೋ ಹೀಗಾಗಬಾರ್ದು ಒಂದು ಹೆಣ್ಣಿನ ಜೀವನ ಅನ್ನುವ ರೀತಿ. ಬಟ್ ತುಂಬ ಚೆನ್ನಾಗಿದೆ. ಬಟ್ ಆ ಫೀಲ್ ಕೊಡ್ತಾ ಹೋಗ್ತದೆ. ಆದ ಕಾರಣ ಓವರಾಲ್ ಫಿಲ್ಮ್ ಗೆದ್ದಿದೆ. ಒಂದಷ್ಟು ಜನ ನೋಡಬೇಕು. ಪುತ್ತೂರಿನಲ್ಲಿ ಎಲ್ಲರಿಗೂ ನಾನು ಸಾಧ್ಯವಾದಷ್ಟು ಎಲ್ಲರಿಗೆ ಹೇಳಿದ್ದೇನೆ, ಇನ್ನಷ್ಟು ಜನ ಬಂದು ನೋಡಬೇಕು. ಅದ್ಭುತವಾಗಿ ಇನ್ನೂ ಸಹ ಜನ ಮೆಚ್ಚಿ ಆ ಒಂದು ಯುವ ಪ್ರತಿಭೆಗಳೇನಿದಾರೋ ಅವರು ಇನ್ನಷ್ಟು ಬೆಳೀಲಿಕ್ಕೆ ಅವಕಾಶಗಳನ್ನು ಮಾಡಿಕೊಡ್ಬೇಕು ಅಂತ ಕೇಳಿಕೊಳ್ತೇನೆ.
ಉದ್ಯಮಿಗಳಾಗಿರುವಂಥ MB Sadashiv sir ಇದ್ದಾರೆ. ನಮಸ್ತೆ ಸರ್. ಖಂಡಿತವಾಗ್ಲೂ ಬ್ಯುಸಿ ಇರ್ತೀರಾ, ವರ್ಕ್ ಅದು ಇದು ಅಂತ. ಈ ಟೈಮಲ್ಲಿ ಒಂದು ಆರಾಮವಾಗಿ ನೋಡುವಂಥದ್ದು, ಮನಸ್ಸಿಗೆ ತಟ್ಟುವಂಥ ಸಿನಿಮಾ ಬೇಕು ಅಂತ ಯೋಚನೆ ಮಾಡ್ತೀವಿ. ಹಾಗಾಗಿ ಈ ಸಿನಿಮಾವನ್ನ ಎಷ್ಟು ಖುಷಿ ಕೊಟ್ಟಿತ್ತು ನಿಮಗೆ?
ಈ ಸಿನಿಮಾದಲ್ಲಿ ಸುಮಾರು ವೈಶಿಷ್ಟ್ಯಗಳನ್ನು ನಾನು ಗಮನಿಸಿದ್ದೇನೆ. ಒಂದು ಯುವ ತಂಡವಾಗಿ ಕನ್ನಡ ಚಿತ್ರೋದ್ಯಮದಲ್ಲಿ ಒಂದು ಚಿತ್ರವನ್ನು ನಿರ್ಮಿಸುವುದು ಸುಲಭದ ಮಾತಲ್ಲ. ಅಂಥ ಸಂದರ್ಭದಲ್ಲಿ ಒಬ್ಬ ಯುವಕ ಅದರ ಚಿತ್ರ ನಿರ್ದೇಶನ, ಸಂಗೀತ ನಿರ್ದೇಶನ, ಪ್ರಸಾದನ ಎಲ್ಲವನ್ನೂ ಜವಾಬ್ದಾರಿ ಹೊತ್ತು ಅದರಲ್ಲಿ ಅದ್ಭುತವಾದ ಯಶಸ್ಸನ್ನು ಸಾಧಿಸಿದ್ದಾನೆ ಅನ್ನೋದು ನಮಗೆ ಭಾಳ ಖುಷಿ ಕೊಟ್ಟಿದೆ. ಅದರ ಸಂಭಾಷಣೆ ಅತ್ಯುತ್ತಮವಾಗಿತ್ತು. ಉದಾಹರಣೆಗೆ ಇಡೀ ವ್ರತದಲ್ಲಿ ಕೊನೆ ಇಲ್ಲ ಮೊದಲಿಲ್ಲ ಅನ್ನುವಂಥದ್ದಾಗಿರ್ಬೋದು, ಹತ್ತು ಕರೆದ ಕಣ್ಣು, ಕೆಂಪಾದ ಭಾವ, ಇವುಗಳನ್ನು ಹೇಳೋದು. ನೀನು ನನ್ನನ್ನು ಮಗುವಾಗಿ, ನಾನು ನಿನ್ನ ಮಗುವಾಗಿ ಬಿಟ್ಟೆ, ನಾನೇ ನಿನ್ನನ್ನು ಬಿಟ್ಟುಕೊಟ್ಟೆ ಅನ್ನುವಂಥ ಆ ಸಂಭಾಷಣೆಗಳು ನಮ್ಮ ಮನಸ್ಸಿಗೆ ತಟ್ಟುತ್ತವೆ. ಇದರಲ್ಲಿ ಯಾರು ಹೇಳದ ಒಂದು ವಿಚಾರ ಏನಂದರೆ, ಆತ ಯಾವಾಗ ಈಗ ಯಾರೋ ಹೇಳ್ತಾ ಇದ್ದರು, ಅವನು ಹೇಳಬೇಕಾದಾಗ ಹೇಳಲಿಲ್ಲ ಅಂತ. ಅವನು ಯಾಕೆ ಹೇಳಲಿಲ್ಲ ಅನ್ನೋದು ನಾವು ವಿಮರ್ಶೆ ಮಾಡೋದಾದರೆ, ಒಬ್ಬ ಸಾಮಾಜಿಕ ಚಿಂತಕನಾಗಿ ನಾನು ಯೋಚನೆ ಮಾಡೋದಾದರೆ, ಅವನು ಮಧ್ಯದಲ್ಲಿ ಮದ್ಯದ ದಾಸನಾದ ಮತ್ತು ಡ್ರಗ್ಸ್ನಂಥ ಚಟಗಳಿಗೆ ಬಿದ್ದ, ಆಗ ಆತ ದುರ್ಬಲನಾಗ್ತಾನೆ. ಅದು ಸೂಚ್ಯವಾಗಿ ಒಂದು ಸಮಾಜಕ್ಕೆ ಸಂದೇಶವನ್ನು ಕೊಡ್ತದೆ ಈ ಚಿತ್ರ. ಯಾವಾಗ ಏನನ್ನು ಹೇಳಬೇಕು, ಅಸರ್ಟಿವ್ ಆಗಿ ದೃಢವಾಗಿ ಹೇಳಬೇಕು, ಹೇಳಲಿಕ್ಕಾಗದಂಥ ದೌರ್ಬಲ್ಯವನಿಗೆ ಬರುವುದಕ್ಕೆ ಕಾರಣ ಏನು? ಅವನು ದಾಸದ ಚಟನಾಗಿ ಆ ಮಧ್ಯದಲ್ಲಿ ಅವನ ವೈಯಕ್ತಿಕವಾದಂಥ ದೌರ್ಬಲ್ಯಗಳನ್ನು ಬೆಳೆಸಿಕೊಂಡದ್ರಿಂದಾಗಿ ಆ ಒಂದು ದೃಢ ಮನಸ್ಸಿನಿಂದ ಅದನ್ನು ಅವನ ಭಾವನೆಗಳನ್ನು ವ್ಯಕ್ತಪಡಿಸಲಿಕ್ಕೆ, ಅಭಿವ್ಯಕ್ತಗೊಳಿಸಲಿಕ್ಕೆ ಸಾಧ್ಯವಾಗದೇ ಇದ್ದದ್ದು ಕಾರಣ ಆ ದಾಸನಾಗಿ ಚಟದ ದಾಸನಾದದ್ದು. ಆದ್ದರಿಂದ ಚಟಗಳ ದಾಸನಾಗಬಾರದು ಅನ್ನುವಂಥ ಸಂದೇಶವನ್ನು ಇದು ಸೂಚ್ಯವಾಗಿ ಕೊಡ್ತದೆ ಅನ್ನೋದನ್ನು ಭಾಳ ಮುಖ್ಯವಾಗಿ ನಾನು ಒತ್ತು ಕೊಟ್ಟು ಹೇಳಲಿಕ್ಕೆ ಬಯಸ್ತೇನೆ. ಸಂಗೀತ ಕೂಡ ಅಷ್ಟೇ, ಯಾವ ಹಾಡುಗಳನ್ನು ಸಾಮಾನ್ಯವಾಗಿ ಚಿತ್ರದಲ್ಲಿ ನೋಡಿದಾಗೆ ಹೀರೋ ಹೀರೋಯಿನ್ಗಳು ಮರ ಸುತ್ತಿ ಆ ಹಾಡುಗಳನ್ನು ಹಾಡಿಕೊಂಡು ಹೋಗೋ ದೃಶ್ಯ ಎಲ್ಲೂ ಇರಲಿಲ್ಲ. ಅತ್ಯಂತ ಮಧುರವಾದ ಹಾಡುಗಳನ್ನು ಹಿನ್ನೆಲೆಯಾಗಿ ಬಳಸಿ ಆ ದೃಶ್ಯಕ್ಕೆ ಅದನ್ನು ಒಳ್ಳೆಯ ರೀತಿಯಲ್ಲಿ ಮರ್ಜ್ ಮಾಡಿ ಆ ಹಾಡುಗಳನ್ನು ನಮಗೆ ಕೇಳಿಸಿದ್ದಾರೆ. ಅದು ಒಂದು ವಿಶೇಷವಾದ ಪ್ರಯತ್ನ ಮತ್ತು ಆ ಪ್ರಯತ್ನದಲ್ಲಿ ಯಶಸ್ವಿಯಾಗಿದ್ದಾರೆ. ಒಬ್ಬ ಸಂಗೀತ ನಿರ್ದೇಶಕ ಮತ್ತು ಸ್ವತಃ ಗಾಯಕನಾಗಿರುವಂಥ ಮಯೂರ್ ಆ ಹಾಡುಗಳನ್ನು ಹಾಡುವ ಒಂದು ಜಾಸ್ತಿ ಇದ್ದಿದ್ದರೆ ಅವನ ಹಾಡುಗಳನ್ನೇ 2-3 ತುರುಕಬಹುದಾಗಿತ್ತು. ಅದನ್ನು ತುರುಕದೆ ಬರೇ ಹಿನ್ನೆಲೆ ಸಂಗೀತಕ್ಕೆ ಹಾಡುಗಳನ್ನು ಬಳಸಿದ್ದಾರೆ. ಅದು ಕೂಡ ವಿಶೇಷವಾದ ಅಂಶ. ಸಂಕಲನ, ಎಡಿಟಿಂಗ್, that was wonderful. ಆ ಹಿಂದೆ ಆದದ್ದು ಮತ್ತು ಕೊನೆಯಲ್ಲಿ ಆ ಫ್ಲ್ಯಾಶ್ ಬ್ಯಾಕ್ಗಳನ್ನು ಜೋಡಿಸಿದ್ದು, ಒಂದು ನೂಲನ್ನು ಬಟ್ಟೆಯಾಗಿ ಪರಿವರ್ತಿಸಿದ ರೀತಿಯಲ್ಲಿ ಆ ಫ್ಲ್ಯಾಶ್ ಬ್ಯಾಕ್ಗಳನ್ನು ಜೋಡಿಸಿದ್ದಾರೆ. ಹೀಗೆ ಯಾವುದೇ ಕ್ಷೇತ್ರ ತಗೊಂಡರೂ ಈ ಸಿನಿಮಾ ಯಶಸ್ವಿಯಾಗಿದೆ. ಆ ನಾಯಕ ನಟನ ಬಗ್ಗೆ ಹೇಳೋದಾದರೆ, ಸಾಮಾನ್ಯವಾಗಿ ನಾಯಕ ನಟರ ಬಗ್ಗೆ ನಮಗೊಂದು ಕಲ್ಪನೆ ಇರ್ತದೆ. ಅವನು ಚಾಕ್ಲೇಟ್ ಹೀರೋ, ಕೆಂಪಗಿನ ಮುಖ, ದುಂಡಗಿನ ಮುಖ ಎಲ್ಲ ಇರ್ತದೆ, ಚಿಗುರು ಮೀಸೆ. ಆದರೆ ಇಲ್ಲಿ ಕುರುಚಲಗಡ್ಡ, ಸಿಟ್ಟು, ಸೆಡವುಗಳು, ಆಕ್ರೋಶಗಳು, ಆ ಯುವಕನಲ್ಲಿ ಇದ್ದಂಥ ಭಾವನೆಗಳು, ಅವೆಲ್ಲವನ್ನು ಆ ಭಾಳ ಒಳ್ಳೆಯ ಚಿತ್ರದಲ್ಲಿ ನಾಯಕ ಯಾರು ಅಂದರೆ ಒಳ್ಳೆಯ ಅಭಿನಯ ಮಾಡುವವನೇ ನಾಯಕ ಅನ್ನೋದನ್ನು ಈ ಚಿತ್ರ ತೋರಿಸಿಕೊಟ್ಟಿದೆ. ಕನ್ನಡ ಚಿತ್ರರಂಗದಲ್ಲಿ ಕೆಲವೇ ನಾಯಕರುಗಳು 30 ವರ್ಷಗಳಿಂದ ನಾಯಕ ನಟರಾಗಿ ಇವತ್ತು ಮೆರೀತಾರೆ. ಹಾಗಾಗಿ ನಮ್ಮ ಚಿತ್ರರಂಗ ಬೆಳೀಲಿಲ್ಲ. ಇಂಥ ನಾಯಕರುಗಳಿಗೆ ಅವಕಾಶ ಕೊಟ್ಟು ಚಿತ್ರೋದ್ಯಮ ಬೆಳೆಸಬೇಕು. ಅದಕ್ಕಾಗಿ ಯಾವುದೋ ಮಂತ್ರಿ ನೆಟ್ ಬೋಲ್ಟ್ ಅಂತ ಹೇಳಿದರು, ಅದು ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ. ಆದರೆ ಇದು ಖಂಡಿತವಾಗಿ ಕನ್ನಡ ಚಿತ್ರೋದ್ಯಮದ ನೆಟ್ ಬೋಲ್ಟ್ ಸರಿಯಾಗಬೇಕಾದರೆ ಇಂಥ ಚಲನಚಿತ್ರಗಳು ಜನರಿಗೆ ಮುಟ್ಟಬೇಕು, ಇವರಿಗೆ ಥಿಯೇಟ್ರ್ಗಳು ಸಿಕ್ಕಬೇಕು, ಇವರಿಗೆ ಪ್ರೊಡ್ಯೂಸರ್ಗಳು ಮುಂದೆ ಬರಬೇಕು ಮತ್ತು ಇದು ಜನಸಾಮಾನ್ಯರಿಗೆ ಹೋಗಿ ನೋಡುವಂತಾಗ ಆಗಬೇಕು. ಇಂಥದ್ದು ಆದಾಗ ಮಾತ್ರ ಕನ್ನಡ ಚಿತ್ರೋದ್ಯಮ ಬೆಳೀತದೆ. ಆ ದೃಷ್ಟಿಯಲ್ಲಿ ನಾವು ಮುಂದೆ ಚರ್ಚೆ ಮಾಡಬೇಕಾಗಿದೆ, ಕನ್ನಡ ಚಿತ್ರೋದ್ಯಮ ಎತ್ತ ಸಾಗಿದೆ ಅನ್ನೋ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ ಅಂತ ನಾನು ಅಂದ್ಕೊಳ್ತೇನೆ. Thank you. Thank you.
ಸಿನಿಮಾದ ನಿರ್ದೇಶಕರಾಗಿರುವಂಥ ಮಯೂರ್ ಅಂಬೇಕಲ್ಲು ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ.
ಫಸ್ಟ್ ಪ್ರಯತ್ನ ಅಂತ ಖಂಡಿತವಾಗ್ಲೂ ಕಾಣೋದಿಲ್ಲ, ನೋಡಿದವರು ಇವಾಗ ಹೇಳಿರುವಂಥದ್ದು ಕೂಡ ಫಸ್ಟ್ ಟೈಮ್ ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ ಅಂತ ಖಂಡಿತವಾಗ್ಲೂ ಗೊತ್ತಾಗೋದಿಲ್ಲ ಅಂತ. ಈ ಥರ ಹೇಳೋದೇ ಫಸ್ಟ್ ನಿಮಗೆ ಸಕ್ಸಸ್ ಅಂತ ನಾನು ಅಂದ್ಕೊಳ್ತೀನಿ. ಎಷ್ಟು ಖುಷಿಯಲ್ಲಿದ್ದೀರಾ ಅಂತ ಈ ಹೊತ್ತು?
ಇಲ್ಲ, ತುಂಬ ಖುಷಿ ಆಗ್ತಾ ಇದೆ. ನಾವು ಈ ಮಟ್ಟಿನ ಒಂದು ರೆಸ್ಪಾನ್ಸ್ ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಂದರೆ ನಾವು ಆವಾಗಲೇ ಹೇಳಿದಾಗೆ ಒಂದು 2 ದಿನ 3 ದಿನ ಹೋದ್ರೇ ಇದು ತುಂಬ ದೊಡ್ಡ ಸಾಧನೆ ಅಂತ ಅಂದ್ಕೊಂಡಿರೋ ಈ ಟೈಮಲ್ಲಿ ತುಂಬ ಅಂದರೆ ತುಂಬ ಖುಷಿ, ತುಂಬ ಆಶ್ಚರ್ಯ ಆಗಿದೆ. ಓಕೆ, ನಮಗೂ ತುಂಬ ಭಯ ಇತ್ತು. ಅಂದರೆ ಫಸ್ಟ್ ಟೈಮ್ ನಿರ್ದೇಶನ, ನಾನು ಮ್ಯೂಸಿಕ್ ಡೈರೆಕ್ಷನ್ ಆದರೂ ಬೇರೆ ಇನ್ನೊಂದು ಶಾಕಾಹಾರಿ ಸಿನಿಮಾ ಅಂತ ಮಾಡಿದ್ದೆ, ಇದು ನನ್ನ ಸೆಕೆಂಡ್ ಮೂವಿ. ಅದರಲ್ಲಿ ಒಂದಷ್ಟು ಎಕ್ಸ್ಪೀರಿಯನ್ಸ್ ಆಗಿತ್ತು. ಬಟ್ ಡೈರೆಕ್ಷನಲ್ಲಿ ನಾನು ತೇಜಸ್ ಇಬ್ಬರು ಸೇರಿ ನಿರ್ದೇಶನ ಮಾಡಿರುವಂಥದ್ದು, ನಾವೇ ಕತೆ ಬರೆದು ಮಾಡಿರೋದ್ರಿಂದ ತುಂಬ ಭಯ ಅಂತೂ ಖಂಡಿತ ಇತ್ತು. ಬಟ್ ಆಡಿಯನ್ಸ್ ರೆಸ್ಪಾನ್ಸ್ ಯಾವಾಗ ಈ ಥರ ಬಂತು, ಅದು ನಿಜವಾಗ್ಲೂ ನಮ್ಗೆ ಅದೊಂದು ತುಂಬ ದೊಡ್ಡ ಮೋಟಿವೇಶನ್ನು. ಅದು ನಾವು ಸಕ್ಸಸ್ ಅನ್ನೋದಕ್ಕಿಂತ ಜಾಸ್ತಿ ಮೋಟಿವೇಶನ್ ಅಂತ ನೆಕ್ಸ್ಟ್ ಸಿನಿಮಾಗೆ ಅದನ್ನು ಮೋಟಿವೇಶನ್ ಆಗಿ ಇಟ್ಕೊಳ್ತೇವೆ. ಖಂಡಿತ ತುಂಬ ಖುಷಿ ಕೊಟ್ಟಿದೆ. ಅದರಲ್ಲೂ ನಮ್ಮ ಪುತ್ತೂರು ಸುಳ್ಯದ ಈ ಜನಗಳನ್ನು ನಾವು ಯಾವತ್ತೂ ಮರೆಯೋಕ್ಕೆ ಆಗೋದೇ ಇಲ್ಲ. ಯಾಕಂದರೆ ಅವರೇ ನಮಗೆ ಇಲ್ಲಿವರೆಗೂ ಬಂದು 30 ದಿನ ಒಂದು ಕರ್ಕೊಂಬಂದಿದ್ದಾರೆ ಅಂತಂದರೆ ಈ ಮೂಲಕ ಅವರಿಗೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಪುತ್ತೂರು ಅಂತ ಹೇಳಿದಾಗ, ಕರಾವಳಿ ಅಂತ ಹೇಳಿದಾಗ ಕನ್ನಡ ಸಿನಿಮಾ ಅಥವಾ ಬಲಿಪೂಜಿ ಮೂಲು ಅಂತ ಹೇಳ್ತಾರೆ. ಬಟ್ ಇಲ್ಲಿ ಕೂಡ ಸಕ್ಸಸ್ ಆಗಿದೆ ಅಲ್ವಾ? ಇವಾಗ ಕಿರುಚಿತ್ರ ಅಂತ ಮಾಡಿದ್ರಿ ನೀವು, ಬಟ್ ಇದನ್ನೇ ಮುಂದೆ ಕೊಂಡೋಗಿ ಸಿನಿಮಾ ಬಿಗ್ ಸ್ಕ್ರೀನಲ್ಲೂ ತೋರಿಸೋ ರೀತಿಯಾಗಿ ಮಾಡಿದ್ದೀರಾ. ಎಷ್ಟು ಖುಷಿ ಇದೆ ಅಂತ?
ಅದೇ ನಮ್ಮ ಜರ್ನಿನೇ ಒಂದು ಆಶ್ಚರ್ಯ. ಅಂದರೆ ನಾವು ಒಂದು ಶಾರ್ಟ್ ಮೂವಿ ಅಂತ ಈ ಭಾವತೀರಯಾನನೇ ಒಂದು ಫಸ್ಟ್ ಲವ್ ಅಂತ ಒಂದು ಶಾರ್ಟ್ ಮೂವಿ ಅಂತ ಶುರು ಮಾಡಿದ್ದು. ಸೊ ಶುರು ಮಾಡಿ ಅರ್ಧ ಗಂಟೆ ಶೂಟ್ ಮಾಡಿದ್ವಿ, 1 ಅವರ್ ಶೂಟ್ ಮಾಡಿದ್ವಿ. ಅದಾದಮೇಲೆ ಒಂದಷ್ಟು ಜನರ ಒಂದು ಪ್ರೋತ್ಸಾಹದಿಂದ, ಒಂದಷ್ಟು ಜನರ ಒಂದು ಸಪೋರ್ಟಿಂದ ಅದನ್ನು ಮೂವಿ ಮಾಡುವ ಅಂತ ಡಿಸೈಡ್ ಮಾಡಿದ್ವಿ. ಮೂವಿ ಮಾಡಾದಮೇಲೆ ರಿಲೀಸ್ ಅದು ಇದು ಎಲ್ಲ ಟೀಮ್ ಅವ್ರ ಇರೋ ಒದ್ದಾಟಗಳು ನಮಗೂ ಇತ್ತು. ಬಟ್ ಶಾರ್ಟ್ ಮೂವಿಯಿಂದ ಈ ಜರ್ನಿ ಅದನ್ನು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅದು ಇಲ್ಲಿವರೆಗೂ ಬರುತ್ತೆ ಅಂತ ನಾವು ಖಂಡಿತ ಅಂದ್ಕೊಂಡಿರಲಿಲ್ಲ. ಅದ್ರ ಬಗ್ಗೆ ಖಂಡಿತ ಖುಷಿ ಇದೆ. ಅದೇ ತುಳು ಅಂದರೆ ಕನ್ನಡ ಸಿನಿಮಾಕ್ಕೆ ಜನನೇ ಹೋಗೋದಿಲ್ಲ ಅನ್ನೋ ಮಾತು ಬೆಂಗಳೂರಲ್ಲಿ ತುಂಬ ಜಾಸ್ತಿ ಇದೆ. ನಮ್ಮ ಪುತ್ತೂರು, ಸುಳ್ಯ, ಮಂಗಳೂರು ಕಡೆಯವರು ಹೋಗಲ್ಲ, ಕನ್ನಡ ಸಿನಿಮಾ ಓಡಲ್ಲ, ಬರೀ ತುಳು ಹೋಗ್ತಾರೆ ಅಂತ. ಎಲ್ಲೋ ಒಂದು ಕಡೆ ಒಳ್ಳೆ ಸಿನಿಮಾ ಬಂದರೆ ಜನ ಖಂಡಿತ ನೋಡ್ತಾರೆ ಅನ್ನೋ ಒಂದು ಸ್ಟೇಟ್ಮೆಂಟ್ನ ನಮ್ಮ ಜನ ಈ ಸರಿ ನಮ್ಮ ಭಾವತೀರ ಅನ್ನೋದ್ ಮೂಲಕ ಜೋರಾಗಿ ಹೇಳಿದ್ದಾರೆ ಅಂತ ಅನಿಸ್ತಾ ಇದೆ ನನಗೆ.
ಓಕೆ, ಇವಾಗ 31 ದಿನ ಸಕ್ಸಸ್ ಆಗೇ ಆಗಿದೆ. ಹಾಗಾಗಿ ನಿಮ್ಮ ಹೋಲ್ ಟೀಮ್ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಇದು ಅಗೇನ್ ನಾನು ಅಥವಾ ತೇಜಸ್ ಇಬ್ಬರಿಂದ ಏನೂ ಸಾಧ್ಯ ಇಲ್ಲ. ಪ್ರತಿಯೊಂದು ಡಿಪಾರ್ಟ್ಮೆಂಟ್, DOP ಆಗಿರ್ಬೋದು, ಎಡಿಟರ್ ಆಗಿರ್ಬೋದು, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಆಗಿರ್ಬೋದು, ಮೇಜರಾಗಿ ನಮ್ಮ ಅಪ್ಪ ಅಮ್ಮ ಅಂದ್ರೆ ನಾವು ನೆನೆಸ್ಕೊಳ್ಳೇಬೇಕು, ಪೇರೆಂಟ್ಸ್. ಸೊ ಅವರ ಒಂದು ಜೋಶ್ ಅದು ನಮಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನಮ್ಮ ತಂದೆ ತಾಯಿ ಅವರಾಗಿರ್ಬೋದು, ತೇಜಸ್ ಅವರ ತಂದೆ ತಾಯಿಯವರು, ಪ್ರೊಡ್ಯೂಸರ್ಸ್ ಅವರು. ಸೊ ಎಲ್ಲ ಟೀಮ್ ವರ್ಕಿಂದ ನಮಗೆ ಈ ಭಾವತೀರ ಯಾನ ಇವತ್ತು ಈ ಮಟ್ಟಕ್ಕೆ ಬಂದು ನಿಲ್ಲಕ್ಕೆ ಸಾಧ್ಯ ಆಗಿದೆ. ಸೊ ಅದ್ರ ಬಗ್ಗೆ ಭಾರಿ ಖುಷಿ ಇದೆ.
ಓಕೆ, ಸಿನಿಮಾ ನೋಡಿದವರಿಗೆ thanks ಹೇಳಿದ್ದೀರಾ, ನೋಡದೇ ಇರೋರಿಗೆ ಏನು ಹೇಳ್ತೀರಾ?
ನೋಡದೇ ಇರೋರಿಗೆ ಇನ್ನೇನು ಹೇಳಕ್ಕೆ ಸಾಧ್ಯ ಇಲ್ಲ. ಆದಷ್ಟು ಬೇಗ ಬಂದು ಸಿನಿಮಾ ನೋಡಿ. ಯಾಕಂದರೆ ನಾವು ಎಲ್ರಿಗೂ ಏನು ರಿಕ್ವೆಸ್ಟ್ ಮಾಡ್ತೀವಿ ಅಂದರೆ ಫಸ್ಟ್ 3 ಡೇಸಲ್ಲಿ ಬಂದು ನೋಡಿ, ಯಾವಾಗ ಫೋರ್ತ್ ಡೇಗೆ ಹೋಗುತ್ತೆ ಅಂತ. ಹಾಗೆ ಜನ ಬಂದಿದ್ದಾರೆ, ನಾವು ಕರೆದಾಗ ಖುಷಿಯಿಂದ ಬಂದಿದ್ದಾರೆ. ಕೆಲವರು ಡೌಟಲ್ಲಿ ಬಂದು ಖುಷಿಯಿಂದ ಹೋಗಿದ್ದಾರೆ. ಸೊ ಖುಷಿಯಿಂದ ಅನ್ನೋದು ಒಂದು ಕಾಮನ್ ಫ್ಯಾಕ್ಟರು ಎಲ್ಲ ಥಿಯೇಟ್ರಿಂದ ಎದ್ದು ಹೋಗುವಾಗ. ಸೊ ಯಾವುದೇ ಕಾರಣಕ್ಕೂ ನೀವು ಬಂದರೆ ನಿಮಗೆ ಛೇ ಯಾಕಾದರೂ ಬಂದೆ ಅಂತ ಅನಿಸ್ಲಿಕ್ಕಿಲ್ಲ ಅಂತ ನಾನು ತುಂಬ ಧೈರ್ಯವಾಗಿ ಹೇಳಬಲ್ಲೆ. ಯಾಕಂದರೆ ಇಷ್ಟು ದಿನದ ಜನರ ಒಂದು ರೆಸ್ಪಾನ್ಸ್ ನೋಡಿ ನಾನು ಆ ಒಂದು ಸ್ಟೇಟ್ಮೆಂಟ್ನ ಕೊಡ್ಬೋದು. ಸೊ ಹಾಗಾಗಿ ನಾಳೆ ನಾಡಿದ್ದಂತೂ ಖಂಡಿತ ಪುತ್ತೂರಲ್ಲಿ ಇದೆ, ಸಿನಿಮಾ ಇದೆ. ಸೊ ಈ ಜನ ನಾಳೆ ನಾಡಿದ್ದು ತುಂಬ ಜನ ಬಂದರೆ ಅದ್ರ ನೆಕ್ಸ್ಟ್ ಮತ್ತೆ ಕಂಟಿನ್ಯೂ ಮಾಡ್ತಾರೆ. ನಾವು ನಮ್ಮದು ಸಿನಿಮಾ ಹಾಗೆ ವರ್ಕ್ ಆಗೋದು. ಸೊ ಹಾಗಾಗಿ ದಯವಿಟ್ಟು ಆದಷ್ಟು ಬೇಗ GL ಮಾಲ್ಗೆ, ಭಾರತ್ ಸಿನಿಮಾಸ್ಗೆ ಬಂದು ನೀವು ನೋಡಿ, ನಿಮ್ಮ ಒಪಿನಿಯನ್ಗೆ ನಾವು ಕಾಯ್ತಾ ಇರ್ತೇವೆ. Thank you, thank you.
ಸಿನಿಮಾದಲ್ಲಿ ಹಲವು ಪಾತ್ರಗಳು ಜನರ ಮನಸ್ಸಲ್ಲಿ ಹಾಗೇ ಉಳಿಯುತ್ತೆ. ಅಂತಹ ಪಾತ್ರಗಳಲ್ಲಿ ಒಂದು ಅಂತ ಹೇಳಿದರೆ ಸ್ಪರ್ಶ. ಸ್ಪರ್ಶ ಪಾತ್ರದಲ್ಲಿ ಅಭಿನಯಿಸಿದಂತಹ ಆರೋಹಿ ನಯನ ಮೇಡಮ್ ಇದ್ದಾರೆ. ನಮಸ್ತೆ. ಫಸ್ಟ್ ಆಫ್ ಆಲ್ ನಾವು ನಿಮ್ಮನ್ನ ಸೀರಿಯಲ್ನಲ್ಲಿ ನೋಡ್ತಾ ಇದ್ವಿ, ಇವಾಗ ಬಿಗ್ ಸ್ಕ್ರೀನ್ನಲ್ಲಿ ನೋಡಿದ್ವಿ. ನಿಜವಾಗ್ಲೂ ಹೇಳ್ತೀನಿ, ತುಂಬಾನೇ ಚೆನ್ನಾಗಿತ್ತು ಅಭಿನಯ, ವಾವ್ ಅನ್ಸೋ ರೀತಿ ಹಾಗೆ ಇತ್ತು. ಎಷ್ಟು ಎಕ್ಸೈಟೆಡ್ ಆಗಿದ್ರಿ, ಎಷ್ಟು ಖುಷಿಯಲ್ಲಿದ್ದೀರಾ ಸದ್ಯಕ್ಕೆ?
ಮೊದಲನೇದಾಗಿ thank you so much. And of course excitement ಇದ್ದೇ ಇರುತ್ತೆ, ಯಾಕೆಂದರೆ ಇವತ್ತು ನಾವು 30ನೇ ದಿನ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ನಾವು 3 ದಿನ ತಲುಪೋದು ಕಷ್ಟ ಅಂತ ಇತ್ತು, ಬಟ್ ಇವತ್ತು 30ನೇ ದಿನ ಸಕ್ಸಸ್ ಮೀಟ್ ಅಂತ ಮಾಡ್ತಿರೋದಕ್ಕೆ ಖುಷಿ ಇದೆ.
ಓಕೆ, ನಿಮ್ಮ ಆಯ್ಕೆ ಅದೆಲ್ಲ ಯಾವ ರೀತಿ ಆಗಿತ್ತು ಈ ಸಿನಿಮಾಗೆ?
ಕ್ಯಾರೆಕ್ಟರ್ ನೋಡಿದರೆ ಅಷ್ಟು ಚೆನ್ನಾಗಿದೆ, ಅಫ್ಕೋರ್ಸ್ ಒಪ್ಕೋಬೇಕು ಅಂತ ಅನ್ಸುತ್ತೆ. ಸೊ ಅವರು ಹೇಳಿದಾಗ ನನಗೆ ತುಂಬ ಖುಷಿ ಆಯಿತು. ಅದು ಹಂಗೆ ಟ್ರಾವೆಲ್ ಮಾಡಿಕೊಂಡು.
ಓಕೆ, ಹೋಲ್ ಟೀಮ್ ಬಗ್ಗೆ ಏನು ಹೇಳ್ತೀರಾ?
ಯಂಗ್ ಆ್ಯಂಡ್ ಪ್ಯಾಷನೇಟ್ ಟೀಮ್. ಅವ್ರು ತುಂಬ ಫೋಕಸ್ಡ್ ಆಗಿದ್ದಾರೆ, ಏನು ಮಾಡಬೇಕು ಅನ್ನೋ ಐಡಿಯಾ ತುಂಬ ಚೆನ್ನಾಗಿದೆ ಅವ್ರಿಗೆ. ಅವ್ರ ಟೀಮಿಗೆ ಈಗ ನಾನು ಒಂದು ಪಾರ್ಟ್ ಆಗಿದ್ದೀನಿ ಅನ್ನೋದು ನನಗೆ ತುಂಬ ಖುಷಿ ಇದೆ.
ಓಕೆ, ಬ್ಯಾಂಗ್ಳೂರಿನಲ್ಲಿ ಜನರ ರೆಸ್ಪಾನ್ಸ್ ನೋಡಿದ್ದೀರಾ, ನಮ್ಮ ಪುತ್ತೂರಿನ ರೆಸ್ಪಾನ್ಸ್ ನೋಡಿ ಹೇಗೆ ಏನನ್ಸ್ತು?
ಇವತ್ತು 30ನೇ ದಿನ ಬರ್ತೀವಿ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಯಾಕಂದರೆ ಪುತ್ತೂರಲ್ಲಿ ಸಿನಿಮಾಗಳು ಓಡೋದು ನಮ್ಮದು ಅಂದರೆ ಕಂಟೆಂಟ್ ವೈಸ್ ಅವ್ರಿಗೆ ಇಷ್ಟ ಆಗೋದು ತುಂಬ ಕಷ್ಟ ಅಂತ ಇತ್ತು. ಅಂಥದ್ರಲ್ಲಿ ಇವತ್ತು ನಾವು 30ನೇ ದಿನ ಬಂದಿದ್ದೀವಿ ಅಂದಾಗ ಪುತ್ತೂರು ಜನಕ್ಕೆ ನಾವು ಇಷ್ಟ ಆಗಿದ್ದೀವಿ ಅಂತ.
ಓಕೆ, ಭಾವತೀರ ಯಾನವನ್ನ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ಹೇಳೋದಾದ್ರೆ ಏನು ಹೇಳಿ?
ನನಗೆ ಎಮೋಷನ್, ನಾನು ಅದನ್ನು ಫಸ್ಟ್ ಡೇಯಿಂದ ಹೇಳ್ಕೊಂಬಂದಿದ್ದೀನಿ. It's an emotion. ನಾನು ಮುಂದೆ ಎಷ್ಟು ಸಿನಿಮಾ ಮಾಡಿದ್ರು ಮಾಡದೇ ಇದ್ರೂ ನನ್ನ ಮನ್ಸಿಗೆ ತುಂಬ ಹತ್ತಿರ ಆಗುವಂಥ character and cinema and the whole team.
Okay, ನಿಮ್ಮ ಪಾತ್ರ ಬಿಟ್ಟು ತುಂಬಾನೇ ನಿಮಗೆ ಇಷ್ಟವಾಗುವಂಥ ಪಾತ್ರ ಯಾರ್ದು ಅಂತ?
Of course Chandu, ಯಾಕಂದರೆ ಆ ಕ್ಯಾರೆಕ್ಟರ್ ಅಷ್ಟು ಬ್ಯೂಟಿಫುಲ್ಲಾಗಿ ಡಿಸೈನ್ ಮಾಡಿದ್ದಾರೆ. ನಂಗೆ ಚಂದು ಇಷ್ಟ.
ಓಕೆ, ನೋಡಿದವರಿಗಂತೂ ನೀವು thanks ಹೇಳೇ ಹೇಳ್ತೀರಾ ಸಿನಿಮಾವನ್ನ, ನೋಡ್ದಿರೋಂಥ ವೀಕ್ಷಕರಿಗೆ?
ನೋಡ್ದಿರೋ ಡೆಫಿನೆಟ್ಲಿ ಮಿಸ್ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಇದೊಂದು ಎಮೋಷ್ನಲ್ ರೋಲರ್ ಕೋಸ್ಟರ್ ಜೊತೆ ಅವರು ಟ್ರಾವೆಲ್ ಮಾಡೋಕೆ ಅವ್ರಿಗೆ ಸಿಗದೇ ಇರೋದು, ಮೇ ಬಿ ಬ್ಯುಸಿ ಇರೋ ಕಾರಣ ಅಥವಾ ಸಿನಿಮಾ ಬಗ್ಗೆ ಗೊತ್ತಿಲ್ಲದಿರೋ ಕಾರಣ ಅವ್ರು ನೋಡಿರಲ್ಲ. ಡೆಫಿನೆಟ್ಲಿ ಮುಂದೊಂದು ದಿನ ಅವ್ರು ಯಾವತ್ತಾದರೂ ನೋಡಿದ್ರೆ ಅವತ್ತು ಅವರಿಗೂ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ.
ಓಕೆ, ಈ ಸಿನಿಮಾ ಅಂತೂ ಸಕ್ಸಸ್ ಆಗಿದೆ. ಮುಂದೆ ಯಾವೆಲ್ಲ ಪ್ರಾಜೆಕ್ಟ್ ಇದೆಯೋ ಅದೆಲ್ಲ ಸಕ್ಸಸ್ ಆಗಲಿ, ಇನ್ನಷ್ಟು ಪ್ರಾಜೆಕ್ಟ್ ನಿಮಗೆ ಬರಲಿ ಅಂತ ಆಶಿಸ್ತೀವಿ. Thank you, thank you so much. Bhavateera Yaana ಸಿನಿಮಾದಲ್ಲಿ ಚಂದು ಪಾತ್ರ ತುಂಬಾ ಜನರಿಗೆ ಇಷ್ಟ ಆಗಿದೆ. ನೋಡಿದವರೆಲ್ಲ ಹೇಳುವಂಥದ್ದು ಚಂದು ಪಾತ್ರ ವಾವ್ ಅಂತ ಹೇಳಿದ್ದಾರೆ. ಹಾಗಾಗಿ ನಾಯಕ ನಟನಾಗಿ ಅಭಿನಯಿಸಿದಂತಹ ತೇಜಸ್ ಅವರಿದ್ದಾರೆ. ಇವರು ನಿರ್ದೇಶನ ಕೂಡ ಮಾಡಿದ್ದಾರೆ ಸಿನಿಮಾವನ್ನ. ಹಾಗೆಯೇ ಸಂದೀಪ್ ಸರ್ ಕೂಡ ಇದ್ದಾರೆ. ವಾವ್, ನಾನು ಅದನ್ನೇ ಹೇಳ್ತೀನಿ, ವಾವ್ ಸೂಪರ್ ಅಂತ. ಎಷ್ಟು ಖುಷಿಯಲ್ಲಿದ್ದೀರಾ 31 ದಿನ ಸಕ್ಸಸ್ ಆಗಿ ಇವಾಗ?
ಹೌದೌದು, ಅಂದರೆ ಇಷ್ಟು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಿಜವಾಗ್ಲೂ. ಒಂದು ನಾಲ್ಕನೇ ದಿನ, ಒಂದು ವಾರ ಇದು ಹೋದ್ರೇ ತುಂಬ ದೊಡ್ಡ ವಿಷಯ ಅಂತ. ಯಾಕಂದರೆ ಹೇಳಿದ್ದು ಕೇಳಿದ್ದೀವಿ ಮತ್ತು ಕೆಲವೊಂದು ಆಗಿರೋದು ನೋಡಿದ್ವಲ್ಲ, ಸೊ ಅಷ್ಟೇ ಅಂತ ಅಂದ್ಕೊಂಡಿದ್ವಿ. ಭಯ ಇತ್ತು ಜನ ಹೇಗೆ ತಗೊತಾರೆ ಏನು ಅಂತ. ಬಟ್ ಅದೇ ಒಂದು ಮೂರನೇ ದಿನ ಆದಮೇಲೆ ನಮಗೆ ಸ್ಯಾಂಪ್ಲಿಂಗ್ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ ಜನ ಇಷ್ಟಪಡ್ತಿದ್ದಾರೆ ಅಂತ. ರ್ಯಾಂಡಮ್ ಆಡಿಯನ್ಸ್, ಸ್ಟ್ರೇಂಜರ್ಸ್ ನೋಡಿದಾಗ ಅವರ ಎಕ್ಸ್ಪ್ರೆಷನ್ಸ್ ಮತ್ತು ಅವರ ತಗೊಂಡಿದ್ದ ರೀತಿ ತುಂಬ ಖುಷಿ ಕೊಡ್ತು. ಅದಾದಮೇಲೆ ಅವರೇ ಮಲ್ಟಿಪ್ಲೈ ಆಗಕ್ಕೆ ಶುರು ಆದರು. ಅವರ ಫ್ಯಾಮಿಲಿ ಆಗಿರ್ಬೋದು ಮತ್ತು ಅವ್ರ ಫ್ರೆಂಡ್ಸ್ ಆಗಿರ್ಬೋದು, ಅವರೇ ಕರ್ಕೊಂಬರಕ್ಕೆ ಶುರು ಮಾಡಿದ್ರು. ಸೊ ಇದೆಲ್ಲ ನೋಡ್ತಿದ್ದಾಗ ನಮ್ಗೆ ಇನ್ನೂ ಜಾಸ್ತಿ ಎನರ್ಜಿ ಬೂಸ್ಟ್ ಆಗ್ತಿತ್ತು. ಅದರಿಂದನೇ ಪ್ರತಿದಿನ ಓಡಾಟ ಮಾಡ್ತಿದ್ವಿ. ತುಂಬ ಖುಷಿ ಆಗ್ತಿತ್ತು. ಆ್ಯಕ್ಚುಲಿ ನಾನು ವಿಡಿಯೋ ನೋಡ್ತಿರ್ಬೇಕಾದ್ರೆ ಅಲ್ಲೂ ಬೆಂಗಳೂರಲ್ಲೆಲ್ಲ ವಿಸಿಟ್ ಆದಮೇಲೆ ಬಂದು ಇಲ್ಲಿ ಪುತ್ತೂರು ವಿಡಿಯೋ ನೋಡೋದು, ಪುತ್ತೂರು ರಿವ್ಯೂ ಕೇಳೋದು ತುಂಬ ಖುಷಿ ಆಗ್ತಿತ್ತು. ಯಾವಾಗ ನಾನು ಮಯೂರಿಗೆಲ್ಲ ಹೇಳ್ತಿದ್ದೆ, ಯಾವಾಗ ಹೋಗೋದು ಪುತ್ತೂರಿಗೆ, ಯಾವಾಗ ಹೋಗೋದು, ಅಲ್ಲಿನ ಜನನ ನೋಡಬೇಕು, ಅಲ್ಲಿನ ಎಷ್ಟು ಚೆನ್ನಾಗಿ ಮಾತಾಡ್ತಾರಲ್ಲ, ಇದೆಲ್ಲ ನೋಡ್ತಿರ್ಬೇಕಾದ್ರೆ ಒಂದು ಸತಿ ಅಲ್ಲಿ ವಿಸಿಟ್ ಮಾಡಬೇಕು ಅಂತ ಆಸೆ ಇತ್ತು. ಆ್ಯಂಡ್ ಅದೇ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಹೋಗೋಣ, ಇಲ್ಲಾಂದರೆ ತೆಗೆದುಬಿಡ್ತಾರೇನೋ ಅಂತ ಭಯ ಇತ್ತು. ಬಟ್ ಪುತ್ತೂರು ಜನ 30 ದಿನದವರೆಗೂ ತೊಗೊಂಡು ಬಂದಿದ್ದಾರೆ, ನಿಜಕ್ಕೂ ಆಶ್ಚರ್ಯನೇ ಅಂತ ಹೇಳ್ಬೋದು. ಮತ್ತು ತುಂಬ ಖುಷಿ ಆಗ್ತಿದೆ ಅವರ ಆಶೀರ್ವಾದ ನೋಡಿ.
ನಿರ್ದೇಶನನೂ ಮಾಡಿದ್ದೀರಾ, ನಟನೆನ ನಿರ್ದೇಶನ?
ಎರಡು ಆ ಥರ ಕೇಳೋಂಗಿಲ್ಲ, ಎರಡು ಎರಡು ತುಂಬ ಇಷ್ಟ. ನಟನೆ ನನ್ನ ತುಂಬ ಮುಖ್ಯವಾದ ವಿಚಾರ. ಅದ್ರ ಜೊತೆಗೆ ಅನಿವಾರ್ಯತೆ ಕಾರಣಗಳಲ್ಲಿ ಡೈರೆಕ್ಷನ್ ಬಂದಿದ್ದು. ಸೊ ಎರಡು ಇವಾಗ ಬಿಡೋಕ್ಕಾಗಲ್ಲ ಅಂತ, ಒಂದು ಎರಡು ಗಾಡಿಗೆ ಟೈರ್ ಇದ್ದಂಗೆ ಬೇಕೇ ಬೇಕದು.
ನಿಮ್ಮ ಅಭಿನಯವನ್ನು ಜನ ಮೆಚ್ಕೊಂಡಿದ್ದಾರೆ. ಈ ಹೊತ್ತಿನಲ್ಲಿ ಏನು ಹೇಳ್ತೀರಾ?
ಸೊ ತುಂಬ ಖುಷಿ ಆಗ್ತಿದೆ ಆ್ಯಕ್ಚುಲಾಗಿ. ಬಾಸು ಬಾಸು ಅಂದ್ಕೊಂಡು ಸ್ಯಾಂಡಿ ಪಾತ್ರ ಅಂತೆಲ್ಲ ಹೇಳ್ತಿದ್ರು ಅವರು. ಒಂಥರ ನಮಗೊಂದು ಒಳ್ಳೆ ಸಪೋರ್ಟರ್ಸ್ ಅದು ಆ್ಯಕ್ಚುಲಾಗಿ. ಏನೋ ಮುಂದಕ್ಕೆ ಇನ್ನೂ ಹಲವಾರು ಸಿನಿಮಾಗಳು ಮಾಡೋದಕ್ಕೆ. ಸೊ ಆ ಥರ ಪ್ರೋತ್ಸಾಹ ಇದ್ದರೆ ನಮಗೊಂಥರ ಖುಷಿ ಆಗುತ್ತೆ. ಅದರಲ್ಲೂ ಈ ಸಿನಿಮಾದಲ್ಲಿ ಮಾಡಿದ್ದು ನನಗೆ ಒಂದು ಸ್ಯಾಂಡಿ ಪಾತ್ರ ಸಿಕ್ಕಿದ್ದು ತುಂಬ ಖುಷಿಯಾಗುವಂಥ ವಿಚಾರ. ಸೊ ಅದರಲ್ಲೂ ಪುತ್ತೂರು ಜನತೆ ಇಷ್ಟೊಂದು 30ನೇ ದಿವಸಕ್ಕೆ ನಮಗೆ ಸಪೋರ್ಟ್ ಮಾಡಿ, ನಮ್ಮ ಮಾಧ್ಯಮ ಮಿತ್ರರೆಲ್ಲ ಸಪೋರ್ಟ್ ಮಾಡಿರೋದು ತುಂಬ ಮೊದಲನೇ ದಿವಸದಿಂದನೂ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ತುಂಬ ಖುಷಿಯಾಗುವಂಥ ವಿಚಾರ ಅದು.
ಓಕೆ, ಇವಾಗ ನೀವು ಹೇಳಬೇಕು, ನಮ್ಮ ಪುತ್ತೂರಿನ ಜನ ಅಂತೂ ಮೆಚ್ಕೊಂಡಿದ್ದಾರೆ, ಬ್ಯಾಂಗ್ಳೂರಿನ ಜನನೂ ಮೆಚ್ಕೊಂಡಿದ್ದಾರೆ. ಮುಂದೆ ಯಾವೆಲ್ಲ ಪ್ರಾಜೆಕ್ಟ್ಗಳಿದೆ?
ಮುಂದೆ ತುಂಬ ಯೋಚನೆ ಮಾಡಿ ಮಾಡಬೇಕು. ತುಂಬ ಒಳ್ಳೆ, ಅಂದರೆ ತುಂಬ ಕೆಲಸ ಮಾಡಿ ಜನದ ಮುಂದೆ ಬರಬೇಕು ಅಂತ ಆಸೆ ಇದೆ. ಸೊ ಸ್ವಲ್ಪ ವೆಯ್ಟ್ ಮಾಡ್ತೀನಿ ಒಂಚೂರು ಹೇಗೆ ಅಂತ.
ನಾವಂತೂ ಕಾಯ್ತಾ ಇದ್ದೀವಿ ಮುಂದೆ ಯಾವ ಪ್ರಾಜೆಕ್ಟ್ ಬರುತ್ತೆ, ಯಾವ ರೀತಿಯಾಗಿ ಕಾಣಿಸ್ಕೊಳ್ತೀರಾ ನೀವು ಅಂತ. ಹಾಗಾಗಿ ನಿಮ್ಮಿಬ್ಬರಿಗೂ ಕೂಡ ನಾನು ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಂದೆ ಯಾವೆಲ್ಲ ಪ್ರಾಜೆಕ್ಟ್ ಇದೆ ಅದೆಲ್ಲ ಸಕ್ಸಸ್ ಆಗಲಿ ಅಂತ ನಾನು ಆಶಿಸ್ತೇನೆ.
ಜೋಶ್ ನೋಡಿನೂ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಆ್ಯಂಕರಿಂಗ್.
ತುಂಬ ಖುಷಿ ಆಗ್ತಿದೆ. ಆಮೇಲೆ ಯಾರ್ಯಾರು ಸಿನಿಮಾ ನೋಡಿಲ್ಲ, ದಯವಿಟ್ಟು ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಹೊಸಬರ ತಂಡಕ್ಕೆ ಒಳ್ಳೆ ಪ್ರೋತ್ಸಾಹ ಇರಲಿ. ನೋಡಿ, ಸಿನಿಮಾ ನಿಮ್ಮ ಪುತ್ತೂರು ಜನತೆನೇ ಇಷ್ಟೊಂದು ಚೆನ್ನಾಗಿ ಒಪ್ಕೊಂಡು 30ನೇ ದಿವಸದವರೆಗೂ ತೊಗೊಂಬಂದಿದ್ದಾರೆ. ಇನ್ನೂ ಯಾರ್ಯಾರು ನೋಡಿಲ್ಲ, ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೀವಿ. ಹೊಸಬರ ಮೇಲೆ ಒಂದು ಆಶೀರ್ವಾದ ಇರಲಿ, ಸಪೋರ್ಟ್ ಇರಲಿ. Thank you Puttur ಜನತೆಗೆ, ದಕ್ಷಿಣ ಕನ್ನಡ ಜನತೆಗೆ. Thank you so much.
ಜೀವನದಿಂದ ಮುಪ್ಪಿನವರೆಗಿನ ಜೀವನದಲ್ಲಿ ಪ್ರೀತಿ ಅನ್ನುವಂಥದ್ದು ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ಯಾವ ರೀತಿಯಾಗಿ ಕಾಡುತ್ತೆ, ಬದುಕನ್ನು ಕಲಿಸಿಕೊಡುತ್ತೆ ಅನ್ನೋದನ್ನು ಭಾವ ತೀರ ಯಾನ ಸಿನಿಮಾ ಅದ್ಭುತವಾಗಿ ಕಟ್ಟಿಕೊಟ್ಟಿದೆ. ಪ್ರತಿಯೊಬ್ಬ ಕಲಾವಿದರ ಅಭಿನಯ ಕೂಡ ವಾವ್ ಅಂತಾನೆ ಹೇಳ್ಬೋದು. ಸಿನಿಮಾವನ್ನು ನೋಡಿದಂತಹ ಪ್ರತಿಯೊಬ್ಬರು ಕೂಡ ಹೇಳುವಂಥದ್ದು, ಸದ್ಯದ ಮಟ್ಟಿಗೆ ಮನಸ್ಸಿಗೆ ಮುಟ್ಟುವಂತಹ ಸಿನಿಮಾ ಬೇಕಾಗಿತ್ತು, ಅದನ್ನು ಭಾವ ತೀರ ಯಾನ ಫುಲ್ಫಿಲ್ ಮಾಡಿದೆ ಅನ್ನೋವಂಥದ್ದು. ಯಾರೆಲ್ಲ ಸಿನಿಮಾವನ್ನು ನೋಡಿಲ್ವೋ ಅವರು ಖಂಡಿತವಾಗ್ಲೂ ಬಂದು ಈ ಸಿನಿಮಾವನ್ನು ನೋಡಿ. ಇಲ್ಲಿಯವರೆಗೆ ನೋಡಿದಂತಹ ಪ್ರೀತಿ ಪ್ರೇಮದ ಕತೆ ಸಿನಿಮಾ ಒಂದಾದರೆ, ಬಟ್ ಇದರ ತೂಕ ಬೇರೆಯೇ ಇದೆ. ಹಾಗಾಗಿ ಯಾರೆಲ್ಲ ಸಿನಿಮಾವನ್ನು ನೋಡಿಲ್ವೋ ಅವರು ಖಂಡಿತವಾಗ್ಲೂ ಈ ಒಂದು ಸಿನಿಮಾವನ್ನು ನೋಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮ್ರಾ ಪರ್ಸನ್ ಲತೇಶ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.